ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ Aradhya Astro YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಈ ದಿನ ನಾವು ವಿಶೇಷವಾಗಿ ಸ್ವಲ್ಪ ವಾಸ್ತು ಬಗ್ಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಅದರಲ್ಲಿ ಕೂಡ ನಾವೇನ್ ಮಾಡ್ತೇವೆ, ಕೆಲವೊಂದು ಬಾರಿ ಫ್ಲಾಟ್ ಅನ್ನ ಖರೀದಿ ಮಾಡ್ತೇವೆ. ಫ್ಲಾಟ್ ಖರೀದಿ ಮಾಡುವಾಗ ಕೆಲವೊಮ್ಮೆ ಏನಾಗುತ್ತೆ, ನಮಗೆ ಬೇಕಾದಂಥ ಬಾಗಿಲುಗಳನ್ನು ಪಡೀಲಿಕ್ಕೆ ಕಷ್ಟ ಆಗುತ್ತೆ. ಈಗ ನಿಮಗೆ ಉತ್ತರದ ಬಾಗಿಲು ಬೇಕು, ಪೂರ್ವದ ಬಾಗಿಲು ಬೇಕು, ಈಶಾನ್ಯದ ಬಾಗಿಲು ಬೇಕು. ಮೇ ಬಿ ಕೆಲವೊಂದು ಬಾರಿ ಆಗದೆ ಹೋಗುವಂಥ ವಿಷಯಗಳು ತೀರಾ ತೀರಾ ಜಾಸ್ತಿ. ಇನ್ನೊಮ್ಮೆ ಏನಾಗುತ್ತೆ, ಫ್ಲಾಟ್ ಅಲ್ಲಿ ಯಾವತ್ತಾದ್ರೂ ಕೂಡ ಹೆಚ್ಚಾಗಿ ಫ್ಲಾಟ್ ಅಲ್ಲಿ ಏನಿರ್ತದೆ, ಕಾರ್ನರ್ನ ಬಾಗಿಲು ಮಾತ್ರ ಸಿಗುತ್ತೆ ನಿಮಗೆ. ಅಂದ್ರೆ ನಾರ್ತ್ ವೆಸ್ಟ್ ವಾಯುವ್ಯ ಇರ್ಬೋದು, ಈಶಾನ್ಯ ಇರ್ಬೋದು, ಅಥವಾ ಆಗ್ನೇಯ ಇರ್ಬೋದು, ನೈಋತ್ಯ ಇರ್ಬೋದು, ಇಲ್ಲಿ ಮಾತ್ರ ಬಾಗಿಲು ಸಿಗುತ್ತೆ. ಕೆಲವೊಮ್ಮೆ ಮಧ್ಯದಲ್ಲಿ ಬಾಗಿಲು ಕೂಡ ಸಿಗಲ್ಲ. ಈ ಪರಿಸ್ಥಿತಿ ಕೂಡ ಕೆಲವೊಂದು ಬಾರಿ ನಿರ್ಮಾಣ ಆಗುತ್ತೆ. ಆದ್ರೂ ಕೂಡ ನಿಮ್ಗೆ ಎಲ್ಲೊಂದ್ ಕಡೆ ನಾರ್ತ್ ವೆಸ್ಟ್ ಅಲ್ಲಿ ಬಾಗಿಲು ಸಿಗ್ಬಿಡ್ತು ಅಂದ್ರೆ ಪಶ್ಚಿಮಕ್ಕೆ ಆಯ್ತದು. ಆನಂತರ ಸೌತ್ ಈಸ್ಟ್ ಅಲ್ಲಿ ಬಾಗಿಲು ಸಿಗ್ಬಿಡ್ತು, ಒಂದು ಅದು ದಕ್ಷಿಣ ಆ ದಕ್ಷಿಣ ಆಗ್ನೇಯ ಆಗಿರ್ಬೋದು ಅಥವಾ ಪೂರ್ವ ಆಗ್ನೇಯ ಕೂಡ ಆಗಿರ್ಬೋದು, ಅಲ್ಲಿ ಬಾಗಿಲು ಸಿಗ್ಬಿಡ್ತು. ಅಥವಾ ಕೆಲವೊಂದು ಬಾರಿ ಅಂತಹ ಫ್ಲಾಟ್ ಅನ್ನ ಮಾಡಿರ್ಬೋದು, ದಕ್ಷಿಣದ ಮಧ್ಯಭಾಗದಲ್ಲಿ ಬಾಗಿಲು ಕೊಟ್ಟಿರ್ಬೋದು ಅಥವಾ ಪಶ್ಚಿಮದ ಮಧ್ಯಭಾಗದಲ್ಲಿ ಬಾಗಿಲು ಕೊಟ್ಟಿರ್ಬೋದು. ಸೊ ಇದು ನಿಮ್ಗೆ ಆಸ್ಪೇಸ್ ಆಗಿ ಇರುತ್ತಾ ಇಲ್ವಾ, ಇಲ್ಲಿ ನಾವು ನೋಡ್ಕೊಳ್ಬೇಕಾದಂತಹ ಟೆಕ್ನಿಕಲ್ ಪಾಯಿಂಟ್ ಏನಿದೆ ಸೊ ಅದನ್ನ ನಾನು ಹೇಳಿಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಶೇರ್ ಮಾಡಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಇನ್ನು ಯಾರಿಗೆಲ್ಲ ಜ್ಯೋತಿಷ ಬಹಳ ಶಿಸ್ತುಬದ್ಧವಾಗಿ ಸಿಸ್ಟಮೆಟಿಕಲಿ ಕಲಿಬೇಕು ಮತ್ತೆ ಅದರಲ್ಲಿ ತುಂಬಾನೇ ಇಂಪ್ರೂವ್ಮೆಂಟ್ ಮಾಡ್ಬೇಕಂತ ಯಾರಿಗೆಲ್ಲ ಆಸೆ ಇದೆ, ನಮ್ಮ ಇದೇ ತಿಂಗಳ ಅಂದ್ರೆ ಮೇ ತಿಂಗಳ ಇಪ್ಪತ್ತ ನಾಲ್ಕನೇ ತಾರೀಕು, ಇನ್ನೊಂದು ಮೂರು ದಿವಸ ಬಾಕಿ ಇದೆ, ಇಪ್ಪತ್ತ ನಾಲ್ಕನೇ ತಾರೀಕು ನಾವು ಜ್ಯೋತಿಷ ಕ್ಲಾಸನ್ನು ಆರಂಭ ಮಾಡ್ತಾ ಇದ್ದೇವೆ. ಹದಿಮೂರು ಬ್ಯಾಚ್ ಅನ್ನು ಮುಗಿಸಿದ್ದೇವೆ, ಹದಿನಾಲ್ಕನೇ ಬ್ಯಾಚ್ಗೆ ಈಗ ಹೋಗ್ತಾ ಇದ್ದೇವೆ. ಇದರಲ್ಲಿ ಪರಾಶರ ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಕೂಡ ಕ್ಲಾಸ್ ಇರ್ತದೆ. ಐವತ್ತೊಂದು ದಿನದ ಕ್ಲಾಸ್ ಇರುತ್ತೆ, ನಿಮಗೆ ರೆಕಾರ್ಡಿಂಗ್ ಕೂಡ ಸಿಗುತ್ತೆ. ಆ ಅದರ ಜೊತೆಗೆ ನಿಮಗೆ ಪ್ರಿಡಿಕ್ಷನ್ ಮಾಡೋ ಲೆವೆಲ್ಗೆ ನಾವು ತಂದಂತೂ ಖಂಡಿತ ನಿಲ್ಲಿಸೇನಿದೆ. ಯಾರಿಗೆಲ್ಲ ಆಸಕ್ತಿ ಇದೆ ದಯವಿಟ್ಟು ನನ್ನ ಡೀಟೇಲ್ ಅನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಕಿದ್ದೇನೆ, ದಯವಿಟ್ಟು ಅಲ್ಲಿಂದ ಕರೆ ಮಾಡಿ ನೀವು ನಿಮ್ಮ ಒಂದು ಸೀಟನ್ನ ಕಾಯ್ದಿರಿಸ್ಕೊಳ್ಬೋದು. ಬಹಳ ಬಹಳ ಫೇವರಬಲ್ ಆಗುತ್ತೆ. ಓಕೆನಾ? ಈಗ ನಾವು ಬಂದ್ಬೇಡ ಅಥವಾ ಈ ಒಂದು ಬಾಗಿಲುಗಳು ಅಲ್ವಾ, ಪಶ್ಚಿಮ ಇರ್ಬೋದು, ನೈಋತ್ಯ ಇರ್ಬೋದು, ವಾಯುವ್ಯ ಇರ್ಬೋದು, ಆಗ್ನೇಯ ಇರ್ಬೋದು, ಏನ್ ಫೇವರಬಲ್ ಆಗುತ್ತಾ ಅಥವಾ ಆಗಲ್ವಾ, ಸೊ ಅದರ ಟೆಕ್ನಿಕಲ್ ಪಾಯಿಂಟ್ ಇರ್ತದೆ ಏನಿರ್ತದೆ ಅದರ ಬಗ್ಗೆ ಮಾತಾಡ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಲ್ಲೊಂದು ಚಿತ್ರ ಇದೆ ನೋಡಿ, ಇದರಲ್ಲಿ ಏನಾಗುತ್ತೆ, ಈಗ ಒಂದು ಫ್ಲಾಟ್ ಖರೀದಿ ಮಾಡಿ, ಇದೊಂದು ಫ್ಲಾಟ್ ಅಂತ ಇಟ್ಕೊಳ್ಳೋಣ. ಓಕೆನಾ? ಜಸ್ಟ್ ನಾನು ಬಾಗಿಲುಗಳ ಬಗ್ಗೆ ಮಾತ್ರ ಹೇಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತೇನೆ. ಇದೊಂದು ಫ್ಲಾಟ್ ಅಂತ ಇಟ್ಕೊಳ್ಳೋಣ. ಇಲ್ಲಿಗ ನೈಋತ್ಯದಲ್ಲಿ ಬಾಗಿಲಿದೆ ಈ ಪಾರ್ಟ್ ಅಲ್ಲಿ, ಇಲ್ಲಿ ನೈಋತ್ಯದಲ್ಲಿದೆ ಬಾಗಿಲು, ಅಥವಾ ಇಲ್ಲಿ ಸೌತ್ ಅಲ್ಲಿ ಬಾಗಿಲಿದೆ ಅಂದ್ರೆ ದಕ್ಷಿಣದಲ್ಲಿ ಬಾಗಿಲಿದೆ, ಅಥವಾ ಇದು ದಕ್ಷಿಣ ಆಗ್ನೇಯದಲ್ಲಿ ಬಾಗಿಲಿದೆ. ಓಕೆನಾ? ಸೊ ನಮ್ಮ ಒಂದು ನಾರ್ಮಲ್ ವಾಸ್ತುವಿನಲ್ಲಿ ದಕ್ಷಿಣ ಆಗ್ನೇಯದ ಬಾಗಿಲನ್ನ ಉಚ್ಚ ಸ್ಥಾನ ಅಂತ ಕರೆದಿದ್ದೇವೆ, ಪರವಾಗಿಲ್ಲ, ಓಕೆ ಇಟ್ಟುಕೊಳ್ಬೋದು, ನಾನು ಇಲ್ಲ ಅಂತ ಹೇಳಲ್ಲ. ಫ್ಲಾಟ್ ಅಲ್ಲಿ ಮೇ ಬಿ ನಿಮ್ಗೆ ಈ ಪಾರ್ಟ್ ಮತ್ತೆ ಈ ಪಾರ್ಟ್ ಜಾಸ್ತಿ ಸಿಗುವಂತ ಸಾಧ್ಯತೆಗಳು ಸಾಧ್ಯತೆಗಳನ್ನ ತಳ್ಳಿ ಹಾಕುವಂತಿಲ್ಲ, ಇದನ್ನ ನೆನ್ಪಿಟ್ಕೊಳ್ಬೇಕು. ಸೊ ಇಲ್ಲಿ ಏನಾಗುತ್ತೆ ಬಹಳ ಮುಖ್ಯವಾಗಿ, ಯಾವಾಗ ಈ ಬಾಗಿಲುಗಳನ್ನ ಈ ಬಾಗಿಲುಗಳಿಗೆ ನಾವು ಹೋಗ್ತೇವಲ್ವಾ, ನಾನು ಹೇಳ್ತೀನಿ ಏನಂದ್ರೆ ಈ ಬಾಗಿಲುಗಳ ಈ ಬಾಗಿಲುಗಳಿರುವಂತಹ ಫ್ಲಾಟ್ ಅನ್ನ ನೀವು ಖರೀದಿ ಮಾಡ್ಬೇಕಾದ್ರೂ ಕೂಡ ನೀವು ಒಳಗೆ ಹೋಗಿ ನೋಡ್ಕೊಳ್ಳಿ, ನಿಮ್ಗೆ ಉತ್ತರದಲ್ಲಿ ಎಷ್ಟು ಕಿಟಕಿ ಬಂದಿದೆ, ಓಕೆ ಈ ಪಾರ್ಟಲ್ಲಿ ಎಷ್ಟು ಕಿಟಕಿ ಇದೆ ಅಲ್ವಾ, ಉತ್ತರದ ಭಾಗದಲ್ಲಿ ಕಿಟಕಿ ಎಷ್ಟಿದೆ, ಸೊ ಇದನ್ನ ನೀವು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಉತ್ತರದ ಭಾಗದಲ್ಲಿ ಕಿಟಕಿ ಎಷ್ಟಿದೆ, ಮತ್ತೆ ಪೂರ್ವ ಭಾಗದಲ್ಲಿ ಕಿಟಕಿ ಎಷ್ಟಿದೆ ಅಲ್ವಾ, ಈ ಪೂರ್ವ ಭಾಗ ಮತ್ತೆ ಉತ್ತರದ ಭಾಗ ಕಿಟಕಿ ಎಷ್ಟು ಬಂದಿದೆ, ಒಂದು ಫ್ಲಾಟ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಕಿಟಕಿ ಎಷ್ಟು ಬಂದಿದೆ, ಏನು ಹೊರಗಡೆ ಓಪನ್ ಆಗುತ್ತಾ ಅದು, ಅಥವಾ ಅಲ್ಲೇನಾದ್ರೂ ನಿಮಗೆ ಬೇರೆ ಫ್ಲಾಟ್ ಬಂದಿದ್ಯಾ, ಬೇರೆಯವರ ಮನೆ ಬಂದಿದ್ಯಾ, ಅಥವಾ ಇದನ್ನ ಅರ್ಥ ಇಲ್ಲೇನಾದ್ರೂ ಬೇರೆಯವರ ಫ್ಲಾಟ್ ಮನೆ ಬಂದಾಗ ಕೂಡ ನಿಮ್ಗೆ ಏನಾಗುತ್ತೆ, ಉತ್ತರ ಬ್ಲಾಕ್ ಸಿಗುತ್ತೆ, ಅಥವಾ ಈ ಪಾರ್ಟಲ್ಲಿ ಬೇರೆಯವರ ಫ್ಲಾಟ್ ಬಂದಾಗ ಕೂಡ ಏನಾಗುತ್ತೆ, ನಿಮಗೆ ಪೂರ್ವ ಬ್ಲಾಕ್ ಸಿಗುತ್ತೆ. ಆವಾಗ ನಿಮಗೆ ಸಮಸ್ಯೆಗಳು ಕ್ರಿಯೇಟ್ ಆಗುವಂತ ಸಾಧ್ಯತೆ ಜಾಸ್ತಿ. ಇಲ್ಲಿ ನೋಡ್ಕೊಳ್ಬೇಕಾದಂತ ವಿಚಾರ ಏನಂದ್ರೆ, ಈಗ ನೈಋತ್ಯದ ಭಾಗದಲ್ಲಿ ಬಾಗಿಲು ಉಂಟು ಅಂತಾದಾಗ ಆಕ್ಚುಲಿ ನೈಋತ್ಯದ ಬಾಗಿಲು ನಮಗೆ ಆಗಿ ಬರುವುದಿಲ್ಲ, ಓಕೆನಾ? ನಾವು ಅದನ್ನು ಆಸ್ಪೇಸ್ ಅಂತ ಇಟ್ಕೊಳ್ಳೋದು ಕೂಡ ಇಲ್ಲ. ಬಟ್ ಯಾವಾಗ ನೀವು ನೈಋತ್ಯದ ಬಾಗಿಲು ಅಂತ ಇಟ್ಕೊಂಡ್ರಿ, ಆವಾಗ ನಿಮಗೆ ಉತ್ತರ ಮತ್ತೆ ಪೂರ್ವದ ಭಾಗದಲ್ಲಿ ಕಿಟಕಿಗಳು ಬಂತು ಅಂತ ಇಟ್ಕೊಳ್ಳೋಣ. ಬಹಳಷ್ಟು ಅಂದ್ರೆ ಬಾಗಿಲಲ್ಲಿ ಒಂದೇ ಇದೆ, ಬಟ್ ಕಿಟಕಿ ನಿಮಗೆ ಮೂರು ಕಿಟಕಿ ಬಂತು, ನಾಲ್ಕು ಕಿಟಕಿ ಬಂತು, ಐದು ಕಿಟಕಿ ಬಂತು, ಓಪನ್ ಮಾಡಿ ಇಡ್ಬೋದು ನಾವು, ಏನು ತೊಂದರೆ ಇಲ್ಲ ಅಂದಾಗ ನೈಋತ್ಯದ ಬಾಗಿಲು ಯಾವುದೇ ರೀತಿಯಲ್ಲಿ ಕೂಡ ತೊಂದರೆನೇ ಕ್ರಿಯೇಟ್ ಮಾಡಲ್ಲ. ಅದರ ಜೊತೆಗೆ ಏನಾಗುತ್ತೆ, ಫ್ಲಾಟ್ ಅಲ್ಲಿ ಇರ್ತೀರಾ ನೀವು, ಇಲ್ಲೊಂದು ಡೋರ್ ಕ್ಲೋಸರ್ ಅನ್ನ ಹಾಕೊಂಡ್ರೆ ಆಯ್ತು. ಈ ಒಂದು ನೈಋತ್ಯದ ಬಾಗಿಲೇನಿದೆ ಅದಕ್ಕೆ ಡೋರ್ ಕ್ಲೋಸರ್ ಅನ್ನ ಹಾಕೊಂಡಾಗ ನಿಮ್ಗೆ ಅದು ಬಹಳ ಫೇವರೇಬಲ್. ಯಾಕಂದ್ರೆ ನೀವು ಹೇಗೋ ಅದು ಡೋರ್ ಕ್ಲೋಸ್ ಆಗಿಯೇ ಇರ್ತದೆ, ಏನೂ ಸಮಸ್ಯೆ ಆಗಲ್ಲ. ಆನಂತರ ನಿಮ್ಗೆ ಏನಾಗುತ್ತೆ, ಉತ್ತರ ಮತ್ತೆ ಪೂರ್ವದಲ್ಲಿ ಬಾಗಿ ಅದು ಕಿಟಕಿಗಳು ಸಿಗ್ತಾ ಉಂಟು. ಆ ಕಿಟಕಿಗಳನ್ನು ಓಪನ್ ಮಾಡಿ ಇಟ್ರಿ ಅಂದಾಗ ನೈಋತ್ಯ ಭಾಗದಿಂದ ಎಷ್ಟು ಎನರ್ಜಿ ಫ್ಲೋ ಆಗಬೇಕು ಅದಕ್ಕಿಂತ ಜಾಸ್ತಿ ಎನರ್ಜಿ, ಅದಕ್ಕಿಂತ ಡಬಲ್ ಎನರ್ಜಿ ನಿಮ್ಗೆ ಉತ್ತರ ಮತ್ತೆ ಪೂರ್ವದಲ್ಲಿ ಫ್ಲೋ ಆಗ್ತಾ ಉಂಟು. ಯಾವ್ದೋ ಬರೀ ಉತ್ತರದಲ್ಲಿ ಫ್ಲೋ ಆದ್ರೂ ಪರವಾಗಿಲ್ಲ, ಅಥವಾ ಬರೀ ಪೂರ್ವದಲ್ಲಿ ಫ್ಲೋ ಆದ್ರೂ ಪರವಾಗಿಲ್ಲ. ಸೊ ಅದೇನು ಮಾಡುತ್ತೆ ನಿಮ್ಗೆ, ಆ ನಿಮ್ಮ ಒಂದು ಆ ಪೂರ್ವ ಅಥವಾ ಉತ್ತರದ ಬಾಗಿಲು ಯಾವ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿ, ಅದೇ ಇಂಪ್ಯಾಕ್ಟ್ ಸೇಮ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ನಿಮ್ಗೆ ಹೆದರುವಂತ ಅವಶ್ಯಕತೆನೇ ಇಲ್ಲ. ಅದರಿಂದಾಗಿ ಯಾವ್ದು ಕೂಡ ನೈಋತ್ಯದ ಬಾಗಿಲು ಬೇಡ ಅಂತ ಅದನ್ನ ರಿಜೆಕ್ಟ್ ಮಾಡೋದು ಬೇಕಾಗಿಲ್ಲ. ಒಳಗೆ ಹೋಗಿ ನೋಡಿ, ಉತ್ತರದ ಭಾಗ ಓಪನ್ ಇದೆಯಾ ಅಥವಾ ಪಶ್ಚಿಮ ಪೂರ್ವದ ಭಾಗ ಓಪನ್ ಇದೆಯಾ, ಇದು ಎರಡರಲ್ಲಿ ಓಪನಿಂಗ್ ನಿಮ್ಗೆ ಕಂಡು ಬಂತು. ಅಲ್ಲಿ ಎಲ್ಲೊಂದ್ ಕಡೆ ನಿಮ್ಗೆ ಬಹಳ ಫೇವರಬಲ್ ಆಗಿ ಕಿಟಕಿಗಳನ್ನು ಇಟ್ಟಿದ್ದಾರೆ, ಓಪನ್ ಮಾಡ್ಲಿಕ್ಕೆ ಸಾಧ್ಯತೆ ಉಂಟು, ಹೊರಗಡೆ ಕಾಣ್ತಾ ಉಂಟು, ಎನರ್ಜಿ ಬರ್ತಾ ಉಂಟು ಅಲ್ಲಿಂದ, ಗಾಳಿ ಬೆಳಕು ಬರ್ತಾ ಉಂಟು ಅಲ್ಲಿಂದ. ಸೊ ನಿಮ್ಗೆ ನೈಋತ್ಯದ ಬಾಗಿಲು ಸಮೇತ ಬಹಳ ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಹಂಡ್ರೆಡ್ ಪರ್ಸೆಂಟ್ ಕ್ರಿಯೇಟ್ ಮಾಡಿದೆ. ಇದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು, ಓಕೆನಾ? ಸೊ ನಿಮ್ಗೆ ಒಂದು ಉದಾಹರಣೆ ಕೊಡ್ತೇನೆ, ಏನ್ ಗೊತ್ತಾ, ಈಗ ನಾನಿಲ್ಲಿ ಫ್ಲಾಟ್ ಅಲ್ಲಿ ಕೂತಿದ್ದೇನೆ, ಇದು ನನ್ನ ಆಫೀಸ್, ನಾನು ಕೂತೀಗ ವಿಡಿಯೋ ಮಾಡ್ತಾ ಇದ್ದೀನಿ, ನನ್ನ ಆಫೀಸ್, ಓಕೆನಾ? ನಾನೀಗ ಪಶ್ಚಿಮದ ಭಾಗದಲ್ಲಿ ಕೂತಿದ್ದೇನೆ, ಪಶ್ಚಿಮಕ್ಕೆ ಮುಖ ಮಾಡಿ ನಾನು ವಿಡಿಯೋ ಮಾಡ್ತಾ ಇದ್ದೇನೆ. ನನಗೆ ಈ ಜಾಗದಲ್ಲಿ ನೈಋತ್ಯದಲ್ಲಿ ಡೋರ್ ಇದೆ, ಎಕ್ಸಾಕ್ಟ್ ನೈಋತ್ಯ ಏನು ಇಲ್ಲಿ ಹೇಳಿದಲ್ವ ಸೇಮ್ ಇಲ್ಲಿನೇ ಡೋರ್ ಇದೆ ನನಗೆ, ಓಕೆನಾ? ಇಲ್ಲಿನೇ ಡೋರ್ ಇದೆ. ಈಗ ನನಗೆ ವಾಸ್ತು ಗೊತ್ತಿದೆ, ಮತ್ತೆ ನನಗೆ ಅದನ್ನ ಹೇಗೆ ಮ್ಯಾನೇಜ್ ಮಾಡ್ಬೇಕಂತ ಗೊತ್ತಿದೆ, ಓಕೆನಾ? ಸೊ ನಾನೇನ್ ಮಾಡಿದೆ, ನೈಋತ್ಯದ ಭಾಗವನ್ನು ಆರಿಸ್ಕೊಂಡೆ, ನೈಋತ್ಯ ಭಾಗ ಬಂದ್ಬಿಡ್ತು ನನಗೆ, ನೈಋತ್ಯ ಭಾಗ ಡೋರ್ ಇದೆ ಈಗ, ಓಕೆನಾ? ನಾನೇನ್ ಮಾಡಿದೆ, ನೈಋತ್ಯ ಭಾಗದ ಡೋರ್ಗೆ ಅಲ್ಲಿ ಡೋರ್ ಕ್ಲೋಸರ್ ಹಾಕೊಂಡೆ. ಆನಂತರ ನನಗೆ ಇಲ್ಲಿ ವಿಶೇಷವಾಗಿ ನಾಲ್ಕು ಕಿಟಕಿಗಳು ಮತ್ತೆ ಒಂದು ಪೂರ್ವದಲ್ಲಿ ಗ್ಯಾಲರಿ, ನಿಮ್ಗೆ ಕಾಣಿಸ್ತಾ ಇರಬೇಕು ಪೂರ್ವದಲ್ಲಿ ಗ್ಯಾಲರಿ, ಓಕೆನಾ? ಅಲ್ಲಿ ಫ್ಯಾನ್ ಹತ್ತಿರ ನೋಡಿ ಗ್ಯಾಲರಿ ಕಾಣಿಸ್ತಾ ಉಂಟು, ಅದು ಪೂರ್ವ. ಹಾಗಾದ್ರೆ ಪೂರ್ವದಲ್ಲಿ ಗ್ಯಾಲರಿ ಮತ್ತೆ ನಾಲ್ಕು ಕಿಟಕಿ, ಎರಡು ಕಿಟಕಿ ಉತ್ತರದಲ್ಲಿ, ಎರಡು ಕಿಟಕಿ ಪೂರ್ವದಲ್ಲಿ ಬರ್ತವೆ. ಎಲ್ಲ ಓಪನ್ ಮಾಡಿ ಇಟ್ಟಿರ್ತೇನೆ. ನೈಋತ್ಯದ ಬಾಗಿಲು ಕ್ಲೋಸ್ ಆಗಿರ್ತದೆ. ಎನರ್ಜಿ ಎಲ್ಲಿಂದ ಕ್ರಿಯೇಟ್ ಆಯ್ತು? ಈಗ ನನ್ನ ಫ್ಲಾಟ್ ಹೇಗೆ ಆಯ್ತು, ನಾರ್ತ್ ಈಸ್ಟಿನ ಫ್ಲಾಟ್ ತರ ಕೆಲಸ ಮಾಡ್ತಾ ಉಂಟು. ನಂಗೆ ಯಾವುದೇ ಸಮಸ್ಯೆ ಇಲ್ಲ, ಇದುವರೆಗೂ ಆಗಿದ್ದಿಲ್ಲ.
ಅರ್ಥ ಆಯ್ತಾ ನಿಮ್ಗೆ? ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ತುಂಬಾ ಸಮಯ ಬೇಕಾಯ್ತು. ಮತ್ತೆ ನಾನು ಹೋಗಿ ಏನ್ ಮಾಡಿದೆ, ಸೊ ಇಲ್ಲಿ ಒಂದು ಪರಿಹಾರ ಹೇಳ್ತೇನೆ ನಿಮಗೆ. ನೈಋತ್ಯ ಭಾಗದಲ್ಲಿ ಒಂದು ಪರಿಹಾರ. ನೈಋತ್ಯ ಭಾಗದಲ್ಲಿ ಏನ್ ಮಾಡ್ಬೇಕು, ಡೋರ್ ಉಂಟು ಅಂತಾದ್ರೆ ಒಂದು ಬ್ಲೂ ಕಲರ್ ಪಟ್ಟಿಯನ್ನ ಅಥವಾ ಬ್ಲೂ ಕಲರ್ ಮ್ಯಾಟ್ ಅನ್ನ ದಯವಿಟ್ಟು ಅಲ್ಲಿ ಪ್ಲೇಸ್ ಮಾಡಿ ಅಂತ ಹೇಳ್ತೇನೆ. ಇಲ್ಲಿ ಈ ಪಾರ್ಟ್ ಅಲ್ಲಿ ಬ್ಲೂ ಕಲರ್ ಮ್ಯಾಟ್ ಅನ್ನ ಪ್ಲೇಸ್ ಮಾಡಿ. ಆವಾಗ ಆ ಬಾಗಿಲಿನಿಂದ ಬರ್ತಕ್ಕಂಥ ಒಂದು ನೆಗೆಟಿವಿಟಿ ಕೂಡ ಡೌನ್ ಆಗುತ್ತೆ, ಅದು ಕಡಿಮೆ ಆಗುತ್ತೆ, ನೀವು ಹೆದರುವಂತ ಅವಶ್ಯಕತೆ ಇಲ್ಲ. ಆನಂತರ ನಿಮ್ಗೆ ಹೇಗೆ ನನ್ಗೆ ಇಲ್ಲಿ ಸಿಕ್ಕಿದೆ ಅಲ್ವಾ, ನಾನು ಈ ಫ್ಲಾಟ್ ಅಲ್ಲಿ ಮಾಡ್ಕೊಂಡಿದ್ದೇನೆ. ಉತ್ತರ ಮತ್ತೆ ಪೂರ್ವದ ಭಾಗ, ಅಂದ್ರೆ ಉತ್ತರ ಮತ್ತೆ ಪೂರ್ವ ಬಹಳ ಓಪನಿಂಗ್ ಆಗಿ ಸಿಗುತ್ತೆ ನಂಗೆ, ಯಾವುದೇ ಸಮಸ್ಯೆಗಳಿಲ್ಲ. ದೇವರನಿಗೆ ಹೇಳ್ತೇನೆ, ನಾನು ಎಂಜಾಯ್ ಮಾಡ್ತಾ ಇದ್ದೇನೆ, ಓಕೆನಾ? ತೋ ಇದು ಬರೀ ಅದಕ್ಕೋಸ್ಕರ ಅದನ್ನ ನೋಡ್ಕೊಳ್ಬೇಕಾಗುತ್ತೆ. ಬರೇ ಏ ಇದು ನೈಋತ್ಯದ ಡೋರ್ ಇದೆ, ಇದನ್ನ ಮಾಡಬೇಡ, ನೋ, ಒಳಗೆ ಹೋಗಿ ನೋಡಿ ನಿಮ್ಗೆ ಎಲ್ಲೆಲ್ಲ ಓಪನ್ ಅಪ್ ಆಗಿ ಸಿಗುತ್ತೆ, ಆ ಎನರ್ಜಿ ಎಲ್ಲಿಂದ ಕ್ರಿಯೇಟ್ ಆಗ್ತಾ ಉಂಟು. ಆವಾಗ ಅದರ ವಿಷಯನೇ ಚೇಂಜ್ ಆಯ್ತು ನೋಡಿ. ಮುಂಚೆ ನನಗೂ ಕೂಡ ಇದು ಗೊತ್ತಿರ್ಲಿಲ್ಲ ಆಯ್ತಾ, ಮತ್ತೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಓ ಇದು ಈ ರೀತಿಯ ಕೆಲಸ ಮಾಡುತ್ತಲ್ವಾ ಗೊತ್ತಾಗ್ಲಿಕ್ಕೆ ಶುರು ಆಯ್ತು. ಆವಾಗ ಏನಾಯ್ತು, ಬಹಳ ವಿಶೇಷವಾಗಿ ಇದ ಇದರ ಬಗ್ಗೆ ಒಂದಷ್ಟು ಸ್ಟಡಿ ಮಾಡಿದೆ, ಒಂದಷ್ಟು ಮನೆಗಳನ್ನ ಭೇಟಿ ಮಾಡಿದೆ ಅಲ್ವಾ. ಅಥವಾ ಆವಾಗ ಏನಾಯ್ತು, ಆ ಇದು ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತಾ ಉಂಟು, ಏನು ತೊಂದರೆ ಇಲ್ಲ ಅಲ್ವಾ. ಹಾಗಾದ್ರೆ ನಾವು ಉತ್ತರ ಮತ್ತೆ ಪೂರ್ವದಲ್ಲಿ ಕಿಟಕಿ ಇದ್ರೇನೆ ಸಾಕು, ಅದು ಹೊರಗಡೆ ಓಪನ್ ಇದ್ರೇನೆ ಸಾಕು, ಅಲ್ಲಿಂದ ಗಾಳಿ ಬೆಳಕು ಬಂದ್ರೇನೆ ಸಾಕು, ಬೇರೆ ಯಾವುದೇ ಸಮಸ್ಯೆಗಳು ಕ್ರಿಯೇಟ್ ಆಗುವಂಥದ್ದು ಇಲ್ಲಿ ಇರುವುದಿಲ್ಲ ಅಂತ ಕನ್ಫರ್ಮ್ ಆಯ್ತು. ಸೊ ಅದೇ ರೀತಿ ಈ ಫ್ಲಾಟ್ ಅಲ್ಲಿ ಕೂಡ ಇದ್ದೇನೆ, ಯಾವುದೇ ಪ್ರಾಬ್ಲಮ್ ಇಲ್ಲ, ಬ್ಯುಸಿಯಾಗಿರ್ತೇನೆ, ಕೆಲಸನೂ ಇದೆ, ಜನರು ಬರ್ತಾರೆ, ಯಾವುದೇ ಮೆಂಟಲ್ ಟೆನ್ಷನ್ ಇಲ್ಲ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ಓಕೆನಾ? ಯಾಕೆ ಖುದ್ದು ನಾನಿದ್ದೇನೆ ಅಂದಾಗ ಸೊ ನಿಮ್ಗೆ ಏನು ಹೆದರಿಕೆ ಈಗ? ಯಾಕಂದ್ರೆ ನಾನು ಏನಾದ್ರೂ ಹೇಳ್ಬೇಕಾದ್ರೆ ಅದರಲ್ಲಿ ಬಹಳ ವಿಶೇಷ ರೀತಿಯಲ್ಲಿ ನಾನೊಂದು ಆ ಪ್ರಾಕ್ಟಿಕಲ್ ಆದ ನಾಲೆಜನ್ನು ನಾನು ಪಡ್ಕೊಂಡಿರ್ಬೇಕಲ್ವಾ. ಈಗ ನಾನು ಜ್ಯೋತಿಷದಲ್ಲಿ ಮಾತಾಡ್ತೇನೆ, ವಾಸ್ತುವಿನಲ್ಲಿ ಮಾತಾಡ್ತೇನೆ, ನೀವು ನಂಬ್ತೀರೇ ಇಲ್ವಾ, ವಾಸ್ತುವಿನಲ್ಲಿ ಪಂಚತತ್ವಗಳು, ಓಕೆನಾ? ಯಾರಿಗೆ ವಾಸ್ತು ಮಾಡ್ತಾರೆ ಯಾರಾದ್ರೂ ಅವ್ರಿಗೆ ಪಂಚತತ್ವಗಳ ಬಗ್ಗೆ ಬಹಳ ವಿಶೇಷ ರೀತಿ ಗೊತ್ತಿದ್ರೆ ಅವನು ಯಾವುದೇ ವಾಸ್ತುವನ್ನ ಪ್ರಿಪೇರ್ ಮಾಡಬಲ್ಲ, ಏನು ತೊಂದರೆ ಇಲ್ಲ. ಯಾಕಂದ್ರೆ ಅವನಿಗೆ ಗೊತ್ತಿದೆ ಪಂಚತತ್ವಗಳು ಯಾವ ರೀತಿ ಕೆಲಸ ಮಾಡುತ್ತೆ, ಯಾವ ಕಲರನ್ನ, ಯಾವ ಮೆಟಲನ್ನ, ಯಾವ ವಸ್ತುಗಳನ್ನ ಎಲ್ಲೆಲ್ಲಿ ಪ್ಲೇಸ್ ಮಾಡಿ ಅವ್ನಿಗೆ ಗೊತ್ತಿರ್ತದೆ. ಅದರಿಂದಾಗಿ ಪರವಾಗಿಲ್ಲ, ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿ. ಪಂಚತತ್ವಗಳು ಗೊತ್ತಿಲ್ಲ ಅಂದ್ರೂ ಕೂಡ ಆ ನಿಮ್ಗೆ ಎನರ್ಜಿ ಎಲ್ಲಿಂದ ಫ್ಲೋ ಆಗಬೇಕು ಅದು ಗೊತ್ತಿದ್ರು ಕೂಡ ನೀವು ವಾಸ್ತುವನ್ನ ಪ್ರಿಪೇರ್ ಮಾಡ್ಲಿಕ್ಕೆ ನೀವು ಅರ್ಹರಾಗಿರ್ತೀರಾ, ಬಾಧ್ಯರಾಗಿರ್ತೀರಾ. ಅದು ಒಳ್ಳೆ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುವಂತ ಸಾಧ್ಯತೆಗಳು ತೀರಾ ಜಾಸ್ತಿ. ಓಕೆ, ಸೊ ಈ ಒಂದು ಕಾನ್ಸೆಪ್ಟ್ ಅನ್ನ ನೀವು ಇಟ್ಕೊಳ್ಬೇಕು ಅಲ್ವಾ. ಸೊ ಅದಕ್ಕೋಸ್ಕರ ನಾನು ಹೇಳ್ತೀನಿ ನಿಮ್ಗೆ, ಯಾವಾಗ ನಿಮ್ಗೆ ನೈಋತ್ಯದಲ್ಲಿ ಬಾಗಿಲು ಬಂತು, ದಕ್ಷಿಣದಲ್ಲಿ ಬಾಗಿಲು ಬಂತು, ಅಥವಾ ಆಗ್ನೇಯದಲ್ಲಿ ಬಾಗಿಲು ಬಂತು, ಇಲ್ಲಿ ಹೆದರುವಂತ ಅವಶ್ಯಕತೆ ಇಲ್ಲ. ಬಾಗಿಲಿಗೆ ಡೋರ್ ಕ್ಲೋಸರ್ ಹಾಕಿಸಿ. ನೈಋತ್ಯದ ಬಾಗಿಲಿದ್ರೆ ಅಲ್ಲಿ ನೀವು ಬ್ಲೂ ಕಲರ್ ಮ್ಯಾಟ್ ಅನ್ನ ಹಾಕಿ, ಅದೇ ರೀತಿ ನಿಮ್ಗೆ ದಕ್ಷಿಣದ ಬಾಗಿಲಿದ್ದಾಗ ರೆಡ್ ಕಲರ್ ಮ್ಯಾಟ್ ಹಾಕಿ ಬಾಗಿಲ್ನ ಬಾಗಿಲ್ನ ಒಳಗಡೆಯಿಂದ. ಆನಂತರ ಆಗ್ನೇಯದಲ್ಲಿ ಬಾಗಿಲು ಬಂದಾಗ ರೆಡ್ ಕಲರ್ ಮ್ಯಾಟ್ ಹಾಕಿ, ಆ ಬಾಗಿಲಿನ ಎನರ್ಜಿ ಟೋಟಲಿ ಬ್ಲಾಕ್ ಆಗುತ್ತೆ. ಆನಂತರ ಅದಕ್ಕೆ ಡೋರ್ ಕ್ಲೋಸರ್ ಆಗಿದಾಗ ಡೋರ್ ಕ್ಲೋಸರ್ ಹೇಗೂ ಡೋರ್ ಕ್ಲೋಸ್ ಆಗಿ ಇರುತ್ತೆ. ಆನಂತರ ನೀವೇನ್ ಮಾಡಿ, ಉತ್ತರ ಮತ್ತೆ ಪೂರ್ವದಲ್ಲಿ ಎಷ್ಟು ಕಿಟಕಿ ಇದೆ ಅದೆಲ್ಲವನ್ನು ಕೂಡ ಇಡೀ ದಿನ ಓಪನ್ ಮಾಡಿ ಇಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆವಾಗ ನೋಡಿ ನಿಮ್ಗೆ ಈ ಬಾಗಿಲಿನಿಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆಗಳು, ಒಂದಷ್ಟು ಸಮಸ್ಯೆಗಳೇನುಂಟು ಅದು ದೂರ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಒಂಥರ ಕ್ಲಿಯರ್ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಅದೇ ರೀತಿ ಬೇರೆ ಕಡೆಗೆ ನಾವು ಬಂದ್ಬೇಡ, ಬೇರೆ ವಿಷಯಗಳ ಬಗ್ಗೆ ಕೂಡ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡೋಣ. ಅದೇ ರೀತಿ ಇಲ್ಲೇನಾಗುತ್ತೆ, ಇಲ್ಲಿ ವೆಸ್ಟ್ ಅಲ್ಲಿ, ಇಲ್ಲಿ ನೋಡಿ, ಇಲ್ಲಿ ನಾರ್ತ್ ವೆಸ್ಟ್ ಅಲ್ಲಿ ಬಾಗಿಲಿದೆ, ಅಥವಾ ವೆಸ್ಟ್ ಅಲ್ಲಿ ಬಾಗಿಲಿದೆ, ಅಥವಾ ಸೌತ್ ವೆಸ್ಟ್ ಅಲ್ಲಿ ಬಾಗಿಲಿದೆ. ಓಕೆನಾ? ಸೌತ್ ವೆಸ್ಟ್ ಅಲ್ಲಿ ಬಾಗಿಲಿದೆ, ವೆಸ್ಟ್ ಅಲ್ಲಿ ಬಾಗಿಲಿದೆ, ನಾರ್ತ್ ವೆಸ್ಟ್ ಅಲ್ಲಿ ಬಾಗಿಲಿದೆ. ಇದು ನಮ್ಗೆ ಆ ಸ್ಪೇಸ್ ಅಂತೂ ಖಂಡಿತ ಅಲ್ಲ ಅಲ್ಲ ಅಂದ್ರೆ ನಾನ್ ಇದು ನಾರ್ತ್ ವೆಸ್ಟ್ ನ ಬಾಗಿಲೊಂದು ಬಿಟ್ಟು ಬೇರೆ ಎರಡು ಬಾಗಿಲು ನಾವು ಆ ಸ್ಪೇಸ್ ಅಂತ ಕರೆಯುವುದಿಲ್ಲ. ಓಕೆನಾ? ಅದು ಇದು ಪರಿಸ್ಥಿತಿ. ಈಗ ಇಲ್ಲಿ ಕೂಡ ಬಾಗಿಲುಂಟು ಅಂತಾದಾಗ ನೋಡ್ಕೊಳ್ಳಿ, ನಿಮ್ಮ ಮನೆಯ ಒಳಗೆ ಹೋಗಿ ನೋಡಿ, ನಾರ್ತ್ ಮತ್ತೆ ಈಸ್ಟ್ ಅಲ್ಲಿ ಕಿಟಕಿ ಎಷ್ಟಿದೆ, ಎಷ್ಟಕ್ಕೆ ಓಪನ್ ಆಗುತ್ತೆ, ಏನು ಗ್ಯಾಲರಿ ಇದೆಯಾ ಇಲ್ವಾ ಅಲ್ವಾ? ಇದು ನಾನು ಫ್ಲಾಟ್ ನ ಬಗ್ಗೆ ಮಾತಾಡ್ತಾ ಇದ್ದೇನೆ, ಇಂಡಿವಿಜುವಲ್ ಮನೆ ಬಗ್ಗೆ ಅಲ್ಲ. ಇದನ್ನ ಮತ್ತೆ ಅರ್ಥ ಮಾಡ್ಕೊಳ್ಳಿ. ಓಕೆ, ನಾವು ಫ್ಲಾಟ್ ಎಲ್ಲಿ ಫ್ಲಾಟ್ ಖರೀದಿ ಮಾಡ್ತೀರಾ ಆವಾಗ ನೀವು ಅದರ ಒಳಗೆ ಹೋಗಿ ನೋಡಿ, ನಿಮ್ಗೆ ಉತ್ತರದಲ್ಲಿ ಎಷ್ಟು ಕಿಟಕಿ ಓಪನ್ ಆಗುತ್ತೆ ಹೊರಗಡೆ ಕಾಣುತ್ತೆ, ಅಥವಾ ಈಸ್ಟ್ ಅಲ್ಲಿ ಎಷ್ಟು ಕಿಟಕಿ ಇದೆ ಅದು ಹೊರಗಡೆ ಕಾಣುತ್ತೆ. ಅಥವಾ ಇಲ್ಲಿ ಎಲ್ಲಾದ್ರೂ ಒಂದು ಕಡೆ ಉತ್ತರ ಅಥವಾ ಪೂರ್ವದಲ್ಲಿ ಕಿಟಕಿಗಳಿದ್ರು ಕೂಡ ಆ ಎರಡು ಮೂರು ಕಿಟಕಿ ಇದ್ರು ಅದನ್ನು ಓಪನ್ ಮಾಡಿಟ್ಟಾಗ ಈ ಒಂದು ಬಾಗಿಲುಗಳು ನಾರ್ತ್ ವೆಸ್ಟ್ ಇರ್ಬೋದು, ವೆಸ್ಟ್ ಇರ್ಬೋದು, ಅಥವಾ ನಿಮ್ಮ ಸೌತ್ ವೆಸ್ಟ್ ಇರ್ಬೋದು, ಅಲ್ಲಿಂದ ಬರ್ತಕ್ಕಂತಹ ಒಂದಷ್ಟು ತೊಂದರೆ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಆಗುತ್ತೆ. ಓಕೆನಾ? ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಬಹಳ ಬಹಳ ಫೇವರಬಲ್ ಇದೆ, ಕನ್ಫ್ಯೂಸ್ ಆಗಬಾರ್ದು ಯಾವುದೇ ಕಾರಣಕ್ಕೂ ಕೂಡ. ನಿಮಗೆ ಬೇರೆ ಕೂಡ ಹೇಳಿಕೊಡ್ತೇನೆ, ಆವಾಗ ನಿಮಗೆ ಈ ಥಿಯರಿ ಸ್ವಲ್ಪ ಮಟ್ಟಿಗೆ ಗೊತ್ತಾಗ್ಲಿಕ್ಕೆ ಶುರು ಆಗುತ್ತೆ. ಓಕೆನಾ? ಈಗ ಒಂದು ಮಾತೇನು ಗೊತ್ತಾ, ಈಗ ಇದು ನಾರ್ತ್ ವೆಸ್ಟ್ ಇದೆ. ಓಕೆನಾ? ಇದನ್ನ ವೆಸ್ಟ್ ನಾರ್ತ್ ವೆಸ್ಟ್ ಅಂತ ಕರಿತೇವೆ ನಾವು. ಓಕೆ, ಈ ಪಾರ್ಟ್ ಅಲ್ಲಿ ಈಗ ಇದು ನನ್ನ ಆಫೀಸ್ ಆಯ್ತು, ಇದು ಪಕ್ಕದ ಮನೆ. ಓಕೆನಾ? ಇದ್ರಲ್ಲಿ ನೈಋತ್ಯದ ಭಾಗದಲ್ಲಿ ನನಗೆ ಆ ಬಾಗಿಲು ಸಿಕ್ಕಿದೆ, ಪಕ್ಕದ ಪಕ್ಕದಲ್ಲಿ ನನಗೆ ಮನೆ ಇದೆ, ಫ್ಲಾಟ್ ಇದೆ. ಅಲ್ಲಿ ಯಾವ ಎಲ್ಲಿ ಡೋರ್ ಇದೆ, ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ, ಅಂದ್ರೆ ನಾರ್ತ್ ವೆಸ್ಟ್ ಅಂತ ಇಟ್ಕೊಳ್ಳಿ, ಬಟ್ ಅದು ಪಶ್ಚಿಮದ ನೈ ಪಶ್ಚಿಮದ ವಾಯುವ್ಯ ಭಾಗದಲ್ಲಿ ಡೋರ್ ಇದೆ. ಓಕೆನಾ? ಈಗ ಪಶ್ಚಿಮದ ಭಾಗದ ಪಶ್ಚಿಮ ಭಾಗದ ಅಥವಾ ಪಶ್ಚಿಮ ವಾಯುವ್ಯ ಭಾಗದ ಡೋರ್ ಏನುಂಟು ಅದು ಫೇವರಬಲ್ ಅನ್ಫೇವರಬಲ್? ಯಾಕಂದ್ರೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ನ ಡೋರ್ ಅನ್ನ ಮಹಾವಾಸ್ತುವಿನಲ್ಲಿ ಇಟ್ಟುಕೊಳ್ಳುವ ಹಾಗಿಲ್ಲ, ಅದು ಡಿಪ್ರೆಷನ್, ಅದು ಪ್ರಾಬ್ಲಮೆಟಿಕ್. ಓಕೆನಾ? ಬಟ್ ನನಗೆ ಅಲ್ಲಿನೇ ಡೋರ್ ಇದೆ, ಬಟ್ ಅಲ್ಲಿ ಏನಾಗಿದೆ, ನನಗೆ ಉತ್ತರದ ಭಾಗದಲ್ಲಿ ನನಗೆ ಕಿಟಕಿ ಸಿಗ್ತಾ ಇಲ್ಲ. ಓಕೆನಾ? ಬಟ್ ಪೂರ್ವದಲ್ಲಿ ಟೋಟಲಿ ಓಪನ್ ಸಿಗ್ತಾ ಉಂಟು. ಇಲ್ಲಿ ಅಲ್ಲಿ ಎಷ್ಟು ಪೂರ್ವದಲ್ಲಿ ಆ ಒಂದು ಗ್ಯಾಲರಿ ಇದೆ, ಮತ್ತೆ ಒಂದು ಕಿಟಕಿ ಇದೆ, ಎರಡು ಕಿಟಕಿ ಇದೆ, ಒಂದು ಗ್ಯಾಲರಿ ಇದೆ. ಅದರಿಂದಾಗಿ ಈ ಡೋರ್ ಏನಿದೆ ನಮಗೆ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ನ ಡೋರ್ ಏನಿದೆ, ಸೊ ಮಹಾವಾಸ್ತುವಿನಲ್ಲಿ ಅದು ವರ್ಜಿತ, ಬಟ್ ಅದು ನನಗೆ ಫೇವರಬಲ್ ಕೆಲಸ ಮಾಡ್ತಾ. ಯಾಕಂದ್ರೆ ಆ ಡೋರ್ಗೆ ಡೋರ್ ಕ್ಲೋಸರ್ ಹಾಕಿದ್ದೇನೆ, ಆನಂತರ ಆ ಡೋರನ್ನು ಬ್ಲಾಕ್ ಮಾಡ್ಲಿಕ್ಕೆ ಪಟ್ಟಿ ಹಾಕಿದ್ದೇನೆ, ಅದರಿಂದಾಗಿ ಯಾವುದೇ ಸಮಸ್ಯೆಗಳಿಲ್ಲ. ಇದ ಈ ಒಂದು ಈಸ್ಟಿನ ಡೋರ್ ಏನುಂಟು ಅದನ್ನ, ಅಂದ್ರೆ ಕಿಟಕಿ ಏನುಂಟು ಅದನ್ನ ಓಪನ್ ಮಾಡಿ ಇಟ್ಟಿರ್ತೇನೆ, ಗ್ಯಾಲರಿ ಓಪನ್ ಆಗಿರ್ತದೆ, ಅಲ್ಲಿಂದ ಎಲ್ಲ ಎನರ್ಜಿ ಪಾಸ್ ಆಗುತ್ತೆ, ಒಳಗೆ ಬರುತ್ತೆ, ಏನು ಸಮಸ್ಯೆ ಆಗಿಲ್ಲ, ಆಗುದು ಕೂಡ ಇಲ್ಲ ಅಂತ ಹಂಡ್ರೆಡ್ ಪರ್ಸೆಂಟ್ ಅದು. ಓಕೆನಾ? ಸೊ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಬೇಕು. ಹಾಗಾದ್ರೆ ಅದು ಆ ಸ್ಪೇಸ್ ಆಯ್ತು ತಾನೆ, ಫೇವರಬಲ್ ಆಯ್ತು ತಾನೆ, ಸೊ ನಿಮ್ಗೂ ಆಗುತ್ತೆ. ಹಾಗಾದ್ರೆ ಯಾವಾಗ ನಿಮ್ಗೆ ನಾರ್ತ್ ವೆಸ್ಟ್ ಅಲ್ಲಿ ಬಾಗಿಲಿದೆ, ವೆಸ್ಟ್ ಅಲ್ಲಿ ಬಾಗಿಲಿದೆ, ನೈಋತ್ಯದ ಬಾ ನೈಋತ್ಯದಲ್ಲಿ ಬಾಗಿಲಿದೆ, ಫ್ಲಾಟ್ಗೆ ಹೋದಾಗ ನಾನು ಇಷ್ಟೇ ಹೇಳಬಲ್ಲೆ, ನಾರ್ತ್ ಮತ್ತೆ ಈಸ್ಟ್ ಅಲ್ಲಿ ಕಿಟಕಿ ಇದೆಯಾ ಬ್ಲಾಕ್ ಇದೆಯಾ ನೋಡಿ. ಒಂದು ವೇಳೆ ನಾರ್ತ್ ಅಲ್ಲಿ ಕೂಡ ಬ್ಲಾಕ್ ಇದೆ, ಈಸ್ಟ್ ಅಲ್ಲಿ ಕೂಡ ಬ್ಲಾಕ್ ಇದೆ, ಬಟ್ ಸೌತ್ ಓಪನ್ ಆಗ್ತಾ ಉಂಟು ಅಂದಾಗ ಇದು ನಿಮ್ಗೆ ತೊಂದರೆ, ಇದು ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ, ರಿಲೇಶನ್ಶಿಪ್ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ, ಮದುವೆ ವಿಚಾರ ಸಮಸ್ಯೆ ಕ್ರಿಯೇಟ್ ಮಾಡುತ್ತೆ, ನಿಮ್ಮನ್ನ ಮುಂದುವರ್ಸಲಿಕ್ಕೆ ಬಿಡುದಿಲ್ಲ. ಯಾವುದೇ ವಾಸ್ತು ಯಾವುದೇ ರೀತಿ ಕೂಡ ನೀವೊಂದು ಪಂಚತತ್ವಗಳನ್ನ ಅರಿತುಕೊಂಡು ವಾಸ್ತು ಮಾಡಿದ್ರು ಕೂಡ ಮೇ ಬಿ ಅದು ಕೆಲಸಕ್ಕೆ ಬಾರದೆ ಹೋಗುವಂತ ಸಾಧ್ಯ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ ಅಂತ ಹೇಳ್ತೇನೆ. ಓಕೆನಾ? ಈಗ ನಿಮ್ಗೆ ಏನಾದ್ರು ಇಲ್ಲಿ ವೆಸ್ಟ್ ಆಫ್ ನಾರ್ತ್ ವೆಸ್ಟ್ ಅಲ್ಲಿ ಬಾಗಿಲು ಬಂತು, ನೀವೇನ್ ಮಾಡ್ಬೇಕಲ್ಲಿ, ನಾನು ಹೇಳ್ತೀನಿ, ಅಲ್ಲಿ ನೀವು ಬಹಳ ವಿಶೇಷ ರೀತಿಯಲ್ಲಿ ಒಂದು ಬ್ಲೂ ಕಲರ್ನ ಮ್ಯಾಟ್ ಅನ್ನ ಹಾಕೊಳ್ಳಿ, ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ ನಿಮಗೆ ಬ್ಲೂ ಕಲರ್ನ ಮ್ಯಾಟ್.
ಆನಂತರ ಪಶ್ಚಿಮದ ಭಾಗದಲ್ಲಿ ನೀವು ಕೂಡ ಬ್ಲೂ ಕಲರ್ ಮ್ಯಾಟ್ ಹಾಕೊಳ್ಬೋದು ಅಥವಾ ವೈಟ್ ಕಲರ್ ಮ್ಯಾಟ್ ಅನ್ನು ಹಾಕೊಳ್ಬೋದು, ಅದು ಬಹಳ ಒಳ್ಳೆ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಯೆಲ್ಲೋ ಕಲರ್ ಮ್ಯಾಟ್ ಅನ್ನು ಕೂಡ ಹಾಕೊಳ್ಬೋದು ನೀವು ಪಶ್ಚಿಮದಲ್ಲಿ, ಅದು ಕೂಡ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ನೈಋತ್ಯ ಭಾಗದಲ್ಲಿ ಮಾತ್ರ ಬ್ಲೂ ಕಲರ್ ಮ್ಯಾಟ್ ಅನ್ನೇ ಹಾಕೊಳ್ಬೇಕು, ಅದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನು ಕ್ರಿಯೇಟ್ ಮಾಡುತ್ತೆ. ಯಾಕಂದ್ರೆ ಆ ಮಹಾವಾಸ್ತುನಲ್ಲಿ ಏನ್ ಹೇಳಿದ್ದಾರೆ, ನೈಋತ್ಯದ ಭಾಗದ ಬಾಗಿಲನ್ನ ಬ್ಲಾಕ್ ಮಾಡ್ಲಿಕ್ಕೆ ಆಕ್ಚುಲಿ ಆಗುದಿಲ್ಲ ಅಂತ ಹೇಳಿದ್ದಾರೆ. ಒಂದು ಆಗುದಿಲ್ಲ, ಮತ್ತೊಂದು ಅದು ಆಸ್ಪೇಸ್ ಅಲ್ಲ, ಅಲ್ಲಿ ಮಾಡ್ಲೇಬಾರ್ದು ಅಂತ ಹೇಳಿದ್ದಾರೆ. ನೈಋತ್ಯದ ಭಾಗದ ಬಾಗಿಲನ್ನ ಇಟ್ಕೊಳ್ಬಾರ್ದು ಅಂತ ಹೇಳಿದ್ದಾರೆ. ಅದು ನೀವು ಇಂಡಿವಿಜುವಲ್ ಮನೆ ಕಟ್ಟುವಾಗ ಅದನ್ನ ಮಾಡ್ಬೋದು, ಫ್ಲಾಟ್ ಅಲ್ಲಿ ಅದು ನಡೆಯದಂತ ವಿಚಾರ. ಯಾಕಂದ್ರೆ ಖುದ್ದು ನಾನೇ ಹೇಳಿದ್ದೆ ನಿಮಗೆ, ನನ್ನ ಆಫೀಸ್ನ ಡೋರ್ ಏನಿದೆ ಅದು ಸೌತ್ ಆಫ್ ಸೌತ್ ವೆಸ್ಟ್ ಅಲ್ಲಿ ಇದೆ, ನೈಋತ್ಯ ಭಾಗದಲ್ಲಿದೆ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಅವ್ರೇನ್ ಹೇಳ್ತಾರೆ, ಮಹಾವಾಸ್ತುನಲ್ಲಿ ಏನ್ ಹೇಳಿದ್ದಾರೆ, ಅಲ್ಲಿ ಯೆಲ್ಲೋ ಕಲರ್ ಟೇಪ್ ಹಾಕ್ಲಿಕ್ಕೆ ಹೇಳಿದೆ. ನಾನು ಯೆಲ್ಲೋ ಕಲರ್ ಟೇಪ್ ಹಾಕಿ ನೋಡಿದೆ, ನಂಗೆ ರಿಸಲ್ಟ್ ಬಂದಿಲ್ಲ, ಇರಿಟೇಷನ್ ಜಾಸ್ತಿ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಅದು ಆಗುದಿಲ್ಲ ಅಂತ ಕೂಡ ಆಯ್ತು, ಮೆಂಟಲ್ ಟೆನ್ಷನ್ ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ವೈಟ್ ಕಲರ್ ಟೇಪ್ ಆಗಿದೆ, ಯಾಕಂದ್ರೆ ಅದರ ಮಿತ್ರ ಅದು ಫ್ರೆಂಡ್, ಅದು ವೈಟ್ ಕಲರ್, ಅದು ಹಾಕ್ಲಿಕ್ಕೆ ಅದು ಆಗ್ಲಿಲ್ಲ. ಆನಂತರ ಬ್ಲೂ ಕಲರ್ ಹಾಕಿದೆ. ಯಾಕೆ ಬ್ಲೂ ಕಲರ್ ಹಾಕಿದೆ? ಯಾಕಂದ್ರೆ ಈ ಪಾರ್ಟ್ ಏನಿದೆ ರಾಹುಗೆ ಸಂಬಂಧಪಟ್ಟದ್ದು. ರಾಹುವಿನ ಬಣ್ಣ ಬಂದು ನೀಲಿ ಬಣ್ಣ, ಓಕೆನಾ, ಕಡು ನೀಲಿ ಬಣ್ಣ ರಾಹುವಿನ ಬಣ್ಣ. ಹಾಗಾದ್ರೆ ಕಡು ನೀಲಿ ಬಣ್ಣದ ಮ್ಯಾಟ್ ಮತ್ತೆ ಟೇಪ್ ಅನ್ನ ಹಚ್ಚಿದಾಗ ಅಲ್ವಾ, ನಾಲ್ಕು ಇಂಚಿನ ಟೇಪ್ ನಿಮಗೆ ಸಿಗುತ್ತೆ ಅಂಗಡಿಯಲ್ಲಿ, ಅದನ್ನ ಹಚ್ಚಿದಾಗ ಅಥವಾ blue colour mat, dark blue colour mat ಅನ್ನು ಹಾಕಿದಾಗ ಈ ಬಾಗಿಲು ಟೋಟಲಿ ಬ್ಲಾಕ್ ಆಗುತ್ತೆ, ಏನು ಸಮಸ್ಯೆ ಇಲ್ಲ. ನಾನು ಅದನ್ನೇ ಮಾಡಿರುವಂತದ್ದು. ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಅದು ಬಹಳ ಒಳ್ಳೆ ಇಂಪ್ಯಾಕ್ಟ್ ಅನ್ನು ನಿಮಗೆ ಕ್ರಿಯೇಟ್ ಮಾಡಿ. ಹಾಗಾದ್ರೆ ನಿಮಗೆ ಗೊತ್ತಾಯ್ತು ಈಗ ಸೊ ಎಲ್ಲಿ ನಾ ದಕ್ಷಿಣ ಇರ್ಬೋದು, ಪಶ್ಚಿಮ ಇರ್ಬೋದು, ನೈಋತ್ಯ ಇರ್ಬೋದು, ವಾಯುವ್ಯ ಇರ್ಬೋದು, ಅಥವಾ ಆಗ್ನೇಯ ಇರ್ಬೋದು, ಅಥವಾ ಬಾಗಿಲನ್ನು ಇಟ್ಟುಕೊಂಡಾಗ ನೀವೇನ್ ಮಾಡಬೇಕು ಅಥವಾ ಏನನ್ನ ನೀವು ನೋಡ್ಕೊಳ್ಬೇಕು, ದಯವಿಟ್ಟು ಇದನ್ನು ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ತೀರಾ ಕನ್ಫ್ಯೂಷನ್ಗೆ ನೀವು ಒಳಗಾಗುವಂತ ಅವಶ್ಯಕತೆ ಬೇಕಾಗಿಲ್ಲ, ಓಕೆನಾ. ತೀರಾ ಕನ್ಫ್ಯೂಷನ್ ನಿಮ್ಗೂ ಒಂದು ಐಡಿಯಾ ಬರುತ್ತಲ್ವಾ, ಈಗ ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಅಲ್ಲಿ ಕಂಪಾಸ್ ಅಂತ ಬರುತ್ತೆ, ಸೊ ಒಳಗಡೆ ಹೋಗಿ ನೀವು ನೋಡ್ಕೊಳ್ಬೋದು ಕಂಪಾಸ್ ಅನ್ನು ಇಟ್ಕೊಂಡು ಎಲ್ಲೆಲ್ಲ ಓಪನ್ ಆಗಿ ಓಪನ್ ಸಿಗ್ತಾ ನಮಗೆ ಸಿಗ್ತಾ ಇಲ್ಲ. ಆನಂತರ ಮನೆಯಲ್ಲಿ ಸಾಧಾರಣ ಒಂದು ಐದು ಜನ ಇದ್ರೆ ಅದರಲ್ಲಿ ಸಾಧಾರಣ ಒಂದು ಮೂರು ಜನ ವಾಸ್ತುತಜ್ಞರು ಇರ್ತಾರೆ, ಒಬ್ಬರು ಸಂಖ್ಯಾಶಾಸ್ತ್ರಜ್ಞರು ಇರ್ತಾರೆ, ಮತ್ತೊಬ್ಬರು ಜ್ಯೋತಿಷಿ ಆಗಿರ್ತಾರೆ, ಪರ್ಫೆಕ್ಟ್ ಆಗಿರ್ತಾರೆ ಮನೆಯಲ್ಲಿ. ಸೊ ಅವರನ್ನೇ ಕರ್ಕೊಂಡೋಗಿ ತೋರಿಸಿ, ನಿಮ್ಗೆ ಏನು ನಾಲೆಜ್ ಉಂಟು ಅದರಲ್ಲಿ ನೋಡ್ಕೊಳ್ಳಿ, ಏನು ತೊಂದರೆ ಇಲ್ಲ ಅಥವಾ ನಿಮಗೆ ಗೊತ್ತಾಗುತ್ತೆ. ಮತ್ತೆ ನಿಮಗೆ ಎಕ್ಸ್ಪರ್ಟ್ಸ್ ಅನ್ನ ಕರೆಸಿ ಅದಕ್ಕೆ ಏನು ಬೇಕೋ ಅದನ್ನ ಮಾಡಿಸ್ಕೊಳ್ಳಿ, ಅದು ವಿಷಯ ಬೇರೆ, ಓಕೆನಾ. ಈಗ ನೆಕ್ಸ್ಟ್ ಒಂದು ವಿಷಯಕ್ಕೆ ಬಂದ್ಬೇಡ, ಇಲ್ಲಿ ಏನು ಕ್ರಿಯೇಟ್ ಆಗುತ್ತೆ ಅಂತ. ಈಗ ಇಲ್ಲೊಂದು ಚಿತ್ರ ಇದೆ ನೋಡಿ, ಇದೊಂದು ಫ್ಲಾಟ್ ಅಂತ ಇಟ್ಕೊಳ್ಳಿ. ಇದೊಂದು ಫ್ಲಾಟ್ ನಿಮಗೆ ಖರೀದಿ ಮಾಡ್ಲಿಕ್ಕೆ ಉಂಟು. ಈಗ ಅಲ್ಲಿ ಬಹಳ ವಿಶೇಷವಾಗಿ ನಾರ್ತ್ ಈಸ್ಟ್ ಅಲ್ಲಿ ಬಾಗಿಲು ಕೊಟ್ಟಿದ್ದಾರೆ, ಅಂದ್ರೆ ನಿಮಗೆ ಉತ್ತರ ಈಶಾನ್ಯದಲ್ಲಿ ಬಾಗಿಲಿದೆ ಅಥವಾ ಪೂರ್ವ ಈಶಾನ್ಯದಲ್ಲಿ ಬಾಗಿಲಿದೆ, ಓಕೆನಾ. ಎರಡು ಕಡೆ ಕೂಡ ಬಾಗಿಲಿದೆ ಅಂತ ಇಟ್ಕೊಳ್ಳೋಣ. ಬಹಳ ಆಸ್ಪಿಯಸ್ ಇದು, ಏನು ತೊಂದರೆ ಇಲ್ಲ, ಓಕೆ. ಈಗ ಆ ಬಾಗಿಲು ಉಂಟು, ನಿಮ್ಗೆ ಬಹಳ ಖುಷಿ ಆಯ್ತು ನಿಮ್ಗೆ, ಆ ಉತ್ತರದ ಬಾ ಈಶಾನ್ಯದ ಬಾಗಿಲಪ್ಪ ಅಥವಾ ಪೂರ್ವ ಈಶಾನ್ಯ ಅಥವಾ ನಿಮ್ಗೆ ಉತ್ತರ ಈಶಾನ್ಯ, ಎರಡರಲ್ಲಿ ಒಂದು ಬಾಗಿಲು ಸಿಕ್ಬಿಡ್ತು ಅಂದ್ರೆ ನೀವು ಬಹಳ ಖುಷಿ ಆಗ್ಬಿಡ್ತೀರಾ. ಬಟ್ ಒಳಗಡೆ ಹೋಗಿ ನೋಡಿ ನೀವು, ಕೆಲವೊಮ್ಮೆ ಏನಾಗುತ್ತೆ, ಈ ಉತ್ತರ ಟೋಟಲಿ ಬ್ಲಾಕ್ ಆಗಿರ್ತದೆ, ಅಲ್ಲಿ ಯಾವುದೇ ಕಿಟಕಿಗಳು ಇರುವುದಿಲ್ಲ, ಯಾಕಂದ್ರೆ ಅಲ್ಲಿ ಬೇರೆ ಫ್ಲಾಟ್ ಬಂದಿರ್ತದೆ. ಕೆಲವೊಮ್ಮೆ ಏನಾಗುತ್ತೆ, ನಿಮ್ಮ ಈಸ್ಟ್ ಅಲ್ಲಿ ಕೂಡ ಹಾಗೇನೆ ಬೇರೆ ಫ್ಲಾಟ್ ಬಂದಿರ್ತದೆ, ಉತ್ತರದಲ್ಲಿ ಬೇರೆ ಫ್ಲಾಟ್ ಬಂತು, ಬೇರೆಯವರ ಮನೆ ಬಂತು, ಈಸ್ಟ್ ಅಲ್ಲಿ ಬೇರೆಯವರ ಮನೆ ಬಂತು. ಬಟ್ ಇಲ್ಲಿ ಮಾತ್ರ ನಿಮಗೆ ನಾರ್ತ್ ಈಸ್ಟ್ ಅಲ್ಲಿ ನಿಮಗೆ ಡೋರ್ ಸಿಕ್ಕಿದೆ. ಅದರ ಜೊತೆಗೆ ಸೌತ್ ಎಲ್ಲ ಓಪನ್, ಇಲ್ಲಿ ಕಿಟಕಿ ಇದೆ, ಇಲ್ಲಿ ಕಿಟಕಿ ಇದೆ, ವೆಸ್ಟ್ ಅಲ್ಲಿ ಕಿಟಕಿ ಇದೆ, ಇಲ್ಲಿ ಕಿಟಕಿ ಇದೆ. ಈಗ ಬಾಗಿಲು ಮಾತ್ರ ನಾರ್ತ್ ಈಸ್ಟ್ ನಿಮಗೆ, ಓಕೆನಾ, ಬಾಗಿಲು ಮಾತ್ರ ನಾರ್ತ್ ಈಸ್ಟ್, ಬೇರೆ ಎಲ್ಲಾ ಕಡೆ ಕೂಡ ನೆಗೆಟಿವ್.
ಈಗ ಎನರ್ಜಿ ಎಲ್ಲಿಂದ ಜಾಸ್ತಿ ಬಂತು? ಈಗ ಸೌತ್ ವೆಸ್ಟ್ ಇಂದ, ಅಂದ್ರೆ ವೆಸ್ಟ್ ಮತ್ತೆ ಸೌತ್ ಇಂದ. ಹಾಗಾದ್ರೆ ಏನಾಯ್ತು ಈಗ? ಅಥವಾ ಲೈಫಲ್ಲಿ ತೊಂದರೆ ಒಳಗಾಗ್ತೀರಾ, ಸಮಸ್ಯೆಗೊಳಗಾಗ್ತೀರಾ, ನೆಗೆಟಿವಿಟಿ ಜಾಸ್ತಿ ಬರ್ಲಿಕ್ಕೆ ಸಾಲ ಸ್ಟಾರ್ಟ್ ಆಯ್ತು, ರಿಲೇಶನ್ಶಿಪ್ ಮತ್ತೆ ಸಾಲ ಸೋಲದಲ್ಲಿ ಬೀಳ್ತೀರಾ, ಅನಾರೋಗ್ಯಕ್ಕೆ ಬೀಳ್ತೀರಾ, ಸಮಸ್ಯೆ ಅಂತೂ ಕ್ರಿಯೇಟ್ ಆಗುತ್ತೆ. ಮತ್ತೊಂದು ವಿಷಯ ಅಂದ್ರೆ ಫ್ಲಾಟ್ ಅಲ್ಲಿ ಏನಿರ್ತದೆ, ಯಾವತ್ತು ಡೋರ್ ಇದು ಕ್ಲೋಸ್ ಆಗಿ ಇರ್ತದೆ, ಇದನ್ನು ನೀವು ಹೆಚ್ಚಾಗಿ ಓಪನ್ ಮಾಡಲ್ಲ, ಅದು ಹೆಚ್ಚಾಗಿ ಸಿಸ್ಟಮೇ ಹಾಗೆ. ಫ್ಲಾಟ್ ಅಲ್ಲಿ ಇದ್ದವರು ಡೋರನ್ನು ಕ್ಲೋಸ್ ಮಾಡಿ ಇಟ್ಕೊಂಡೆ, ಆವಾಗ ಅಲ್ಲಿಂದ ಒಂದು ಸ್ವಲ್ಪ ಎನರ್ಜಿ ಏನ್ ಬರ್ಬೇಕು ಅದು ಬರಲ್ಲ. ಈಗ ನೀವೆಲ್ಲ ಎನರ್ಜಿಯನ್ನು ಎಲ್ಲಿಂದ ತಗೊಳ್ತಾ ಇದ್ದೀರಾ? ವೆಸ್ಟ್ ಮತ್ತೆ ಸೌತ್ ಇಂದ ತಗೊಳ್ತಾ ಇತ್ತು. ಇದು ನಿಮ್ಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡುವ ಸಾಧ್ಯತೆಗಳು ತೀರಾ ತೀರಾ ಜಾಸ್ತಿ. ಅದಕ್ಕೋಸ್ಕರ ಯಾವಾಗ ನೀವು ಫ್ಲಾಟ್ ಅನ್ನ ಖರೀದಿ ಮಾಡ್ಲಿಕ್ಕೆ ಹೋಗ್ತೀರಾ, ಆವಾಗ ಎಲ್ಲೇ ಡೋರ್ ಇದ್ರು ಕೂಡ ವೆಸ್ಟ್ ಈಸ್ಟ್ ಮತ್ತೆ ನಾರ್ತ್ ಅಲ್ಲಿ ಎಷ್ಟು ಕಿಟಕಿ ಇದೆ, ಏನ್ ಬಾಗಿಲಿದೆ, ಓಪನ್ ಮಾಡಿ ಇಡ್ಬೋದಾ, ಗಾಳಿ ಬೆಳಕು ಬರುತ್ತಾ, ಬೇರೆಯವರ ಫ್ಲಾಟ್ ಬರುತ್ತಾ, ಅದನ್ನ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ. ಈಗ ನಮ್ಮ ನಮ್ಮ ಬಿಲ್ಡಿಂಗ್ ಅಲ್ಲೇ ಇದ್ದಾರೆ, ನಮ್ಮ ಬಿಲ್ಡಿಂಗ್ ಅಲ್ಲಿ ಒಂದು ನಲ್ವತ್ ನಲ್ವತ್ನಾಲ್ಕು ಫ್ಲಾಟ್ ಇದೆ. ಅದರಲ್ಲಿ ನಾರ್ತ್ ಈಸ್ಟಿನವರನ್ನ ನಾವು ಸ್ಟಡಿ ಮಾಡಿದಾಗ ಯಾರೆಲ್ಲ ನಾರ್ತ್ ಈಸ್ಟ್ ಅಲ್ಲಿ ಅವರು ಬಾಗಿಲನ್ನು ಇಟ್ಕೊಂಡಿದ್ದಾರೆ ಬಹಳ ಆಸ್ಪೇಸ್ ಅಂತ, ಆ ಮನೆಯಲ್ಲಿ ಎಷ್ಟು ಜಗಳ ಉಂಟು, ಎಷ್ಟು ಪ್ರಾಬ್ಲಮ್ ಉಂಟು, ಅದನ್ನ ಎಲ್ಲ ಕಣ್ಣಾರೆ ನೋಡ್ತಾ ಇದ್ದೇನೆ ನಾನು. ಇದು ಪರಿಸ್ಥಿತಿ ಹೇಳಿದ್ರೆ ಅವ್ರಿಗೆ ಅಂತ ಅರ್ಥ ಆಗಲ್ಲ, ಯಾಕಂದ್ರೆ ನಾರ್ತ್ ಈಸ್ಟ್ನ ಬಾಗಿಲಿದೆ ಅಲ್ವಾ, ನಾರ್ತ್ ಈಸ್ಟ್ನ ಬಾಗಿಲು ಮತ್ತೆ ಸೌತ್ ಮತ್ತೆ ವೆಸ್ಟ್ ಎಲ್ಲ ಓಪನ್, ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ಅವರು ತಗೊಂಡದ್ದು ಹೇಗೆ ನಾರ್ತ್ ಈಸ್ಟಿನ ಬಾಗಿಲಂತ ಈಗ ಅನುಭವಿಸ್ತಾ ಇದ್ದಾರೆ. ರಿಲೇಶನ್ಶಿಪ್ ಪ್ರಾಬ್ಲಮ್ ಇದೆ, ಸಮಸ್ಯೆ ಆಗುತ್ತೆ, ಅನಾರೋಗ್ಯ ಕಾಡುತ್ತೆ, ಅನಾರೋಗ್ಯನೂ ಇದೆ, ಎಲ್ಲ ಪ್ರಾಬ್ಲಮ್ ಇದೆ. ಪಾಪ ಏನ್ ಮಾಡ್ಬೇಕಂತ ಗೊತ್ತಿಲ್ಲ ಅಲ್ವಾ. ಸೊ ನಾವು ಹೇಳಿದ್ರೆ ಅವ್ರು ಕೇಳಕ್ಕೆ, ಯಾಕಂದ್ರೆ ಹಿತ್ತಲ ಗಿಡ ಮದ್ದಲ್ಲ, ನಾವಂತ ಹೇಳಿಕ್ಕೆ ಹೋಗುದಿಲ್ಲ, ಅದು ವಿಷಯ ಬೇರೆ. ಬಟ್ ನಾನು ಇದು ಸ್ಟಡಿ ಮಾಡಿರುವಂಥದ್ದು, ಇಲ್ಲಿನೇ ಕೂತ್ಕೊಂಡು ಸ್ಟಡಿ ಮಾಡ್ತೇನೆ ಬೇಕಾದ್ರೆ ಅಲ್ವಾ, ಗೊತ್ತಾಗುತ್ತಲ್ವ ನಮ್ಮ ನಮ್ಮ ಫ್ಲಾಟ್ ಅಲ್ಲಿ ಯಾರೆಲ್ಲ ಇದ್ದಾರೆ ನಾರ್ತ್ ಈಸ್ಟ್ ಅಲ್ಲಿ ಅಂತ. ಸೊ ಅವರನ್ನು ಸ್ಟಡಿ ಮಾಡಿದಾಗ ನಂಗೆ ಈ ವಿಷಯ ಗೊತ್ತಾಯ್ತು ಅಲ್ವಾ. ಬೇರೆ ಎಲ್ಲಿ ಕೂಡ ಹೋದ್ರು ಅದೇ. ಅದಕ್ಕೋಸ್ಕರ ನೀವೇನಾದ್ರೂ ಒಂದು ಫ್ಲಾಟ್ ಖರೀದಿ ಮಾಡ್ತೀರಾ ಅಲ್ವಾ, ಸೊ ಆವಾಗ ನೀವು ಇದು ಈ ವಿಚಾರಗಳನ್ನ ಗಮನದಲ್ಲಿಸ್ಕೊಳ್ಳಿ. ನಾರ್ತ್ ಮತ್ತೆ ಈಸ್ಟ್ ಅಲ್ಲಿ ನಿಮ್ಗೆ ಓಪನ್ ಸಿಗುತ್ತಾ, ಯಾವುದೇ ಸಮಸ್ಯೆ ಇಲ್ಲ, ಬಹಳ ಬಹಳ ಫೇವರಬಲ್ ಆಗುತ್ತೆ ಅಲ್ವಾ. ನಾನು ಒಬ್ರಿಗೊಂದು ಮನೆ ಹೇಳಿದ್ದೆ, ಓಕೆನಾ. ಆ ಮನೆಯಲ್ಲಿ ನೈಋತ್ಯದಲ್ಲಿ ಅವರಿಗೆ ಬಾಗಿಲಿತ್ತು, ರೈಟ್ ತಾನೆ. ಸೊ ಅವ್ರು ನನ್ನನ್ನು ಕರ್ಕೊಂಡು ಹೋದ್ರು ತೋರಿಸಿಗೆ, ಸರ್ ಇದನ್ನ ಮಾಡ್ಬೋದಾ ಅಂತ. ಸೊ ನಾನು ಹೇಳಿದೆ, ಸರ್ ನೈಋತ್ಯದಲ್ಲಿ ಬಾಗಿಲಿದೆ, ಬಟ್ ನಿಮ್ಗೆ ನಾರ್ತ್ ಮತ್ತೆ ಈಸ್ಟ್ ಎಲ್ಲ ಓಪನ್ ಸಿಗುತ್ತೆ, ಒಳ್ಳೆ ಪ್ಲೇಸ್ ಇದೆ, ಖಂಡಿತ ನೀವು ಮಾಡಿ ಅಂತ ಹೇಳಿದೆ. ಓಕೆ ಅಂತ ಹೇಳಿದ್ರು ಅವ್ರು. ಅವ್ರು ಪರವಾಗಿಲ್ಲ ಓಕೆ ಅಂತ ಹೇಳಿದ್ರು, ನನ್ನ ಮಾತಿಗೆ ಬೆಲೆ ಕೊಟ್ಟು. ಬಟ್ ಅವ್ರು ಹೋಗಿ ಸಂಬಂಧಿಕರ ಹತ್ರ ಹೇಳಿದ್ರು. ಈಗ ಸಂಬಂಧ ನಿಮ್ಗೆ ಗೊತ್ತಿರುತ್ತೆ, ಒಂದು ಮನೆಯಲ್ಲಿ ಎರಡು ಮೂರು ವಾಸ್ತುತಜ್ಞರು ಇರ್ತಾರಂತ, ಕಂಪಲ್ಸರಿ ಆಗಿರ್ತಾರೆ. ಒಂದು ಮನೆ ಐದು ಜನ ಇದ್ರೆ ಮೂರು ಜನ ವಾಸ್ತುತಜ್ಞರು ಇರ್ತಾರೆ. ಅವ್ರು ಹೇಳಿ, ನೈಋತ್ಯ ಬಾಗಿಲು ಚೆನ್ನಾಗಿಲ್ಲ, ಅದು ತಗೊಳ್ಬಾರ್ದು, ಅದು ಯಾರು ವಾಸ್ತುತಜ್ಞ ಹೇಳಿದ್ದು, ಅವ್ರಿಗೆ ಗೊತ್ತಾಗೋದಿಲ್ವಾ, ಹಾಗೆ ಹೇಗೆ ಅಂತೆಲ್ಲ ಹೇಳಿಕ್ಕೆ ಶುರು ಮಾಡಿ ಅವ್ರು ಅದನ್ನು ಡ್ರಾಪ್ ಮಾಡಿದ್ರು. ಮತ್ತೆ ನಾನು ಅವ್ರಿಗೆ ಹೇಳಿದೆ, ಅಪ್ಪ ಒಂದು ಮಾತು ನೆನ್ಪಿಟ್ಕೋ, ನೀನೇನ್ ಬಿಸ್ನೆಸ್ ಮಾಡ್ತೀಯಲ್ಲ ಅದರಲ್ಲಿ ನಿಂಗೆ ನೈಋತ್ಯದ ಬಾಗಿಲೇ ಬರಬೇಕು, ಬೇರೆ ಬಾಗಿಲಿಗೆ ನೀನು ಹೋಗುದಿಲ್ಲ, ಬೇಕಾದ್ರೆ ಟ್ರೈ ಮಾಡಿ ನೋಡು ಅಂತ ಹೇಳಿದೆ. ಸೊ ಅವ್ರು ಏನ್ ಮಾಡಿದ್ರು, ಮತ್ತೊಂದು ಫ್ಲಾಟ್ ನೋಡಿದ್ರು, ಅಲ್ಲಿ ಕೂಡ ನೈಋತ್ಯದ ಬಾಗಿಲು ಬಂತು, ಮತ್ತೆ ಕರ್ಸ್ಕೊಂಡ್ರು ನನ್ನನ್ನ. ಈಗ ಅವ್ರಿಗೆ ಕಂಡೀಷನ್ ಆಗಿದೆ ನೋಡಿ, ನಾನು ಹೇಳ್ತೇನೆ ಮತ್ತೆ ಇದನ್ನು ಸರಿ ಮಾಡಿ ಕೂಡ ಕೊಡ್ತೇನೆ, ಬಟ್ ಯಾವುದೇ ಕಾರಣ ಕೂಡ ಸಂಬಂಧಿಕರ ಹತ್ರ ಆಗ್ಲಿ ಬೇರೆಯವ್ರ ಹತ್ರ ಕೇಳಲಿಕ್ಕೆ ಹೋಗ್ಬಾರ್ದು. ಒಂದು ವೇಳೆ ಅವ್ರ ಹತ್ರ ಕೇಳಲಿಕ್ಕೆ ಇದ್ರೆ ನನ್ನನ್ನ ಫಾಲೋ ಮಾಡಬೇಡಿ, ನಾನು ಹೋಗ್ತೇನೆ ಇಲ್ಲಿಂದ, ಓಕೆನಾ. ಅವರು ಇಲ್ಲ ಸರ್, ನೀವು ಹೇಳಿ ಫೈನಲ್ ಆಗಿ, ನೀವು ಹೇಳಿದ್ದನ್ನ ನಾನು ಆರಿಸ್ಕೊಳ್ತೇನೆ. ನಾನು ಹೇಳಿದೆ, ಈ ಮನೆ ಮಾಡಿ ನೀವು, ನಿಮಗೆ ಬಹಳ ಪ್ರಾಸ್ಪೆಕ್ಟ್ ಬರುತ್ತೆ, ಏನು ತೊಂದರೆ ಇಲ್ಲ, ಎಲ್ಲಿ ಬ್ಯಾಲೆನ್ಸ್ ಮಾಡಬೇಕು ನಾನು ಮಾಡಿದೆ. ಯಾಕಂದ್ರೆ ಅಲ್ಲಿ ಏನಿತ್ತು, ನೈಋತ್ಯದಲ್ಲಿ ಬಾಗಿಲಿತ್ತು, ಈಸ್ಟ್ ಮತ್ತೆ ನಾರ್ತ್ ಏನಿತ್ತು ಟೋಟಲಿ ಓಪನ್ ಇತ್ತು, ಯಾವುದೇ ಸಮಸ್ಯೆ ಇಲ್ಲ. ಫ್ಲಾಟ್ ಕೂಡ ನಾರ್ತ್ ಈಸ್ಟ್ನ ಫ್ಲಾಟ್ ಇತ್ತು, ಅವ್ರಿಗೆ ಬಹಳ ಆಸ್ಪೇಸ್ ಆಗ್ತಾ ಇತ್ತು. ಹೇಳಿದವ್ರಿಗೆ ಮಾಡಿದ್ರವರು ಚೆನ್ನಾಗಿದ್ದಾರೆ, ಈಗ ಎಂಜಾಯ್ ಮಾಡ್ತಾ ಇದ್ದಾರೆ, ಯಾವುದೇ ಪ್ರಾಬ್ಲಮ್ ಇಲ್ಲ. ನಾನು ಫೋನ್ ಮಾಡಿ ಕೇಳ್ತಾ ಇರ್ತೇನೆ, ಸರ್ ಹೇಗುಂಟು ಈಗ?
ಬಿಸ್ನೆಸ್ ಹೇಗಿದೆ, ಹಣಕಾಸು ಹೇಗಿದೆ, ನೆಮ್ಮದಿ ಹೇಗಿದೆ, ರಿಲೇಷನ್, ಏ ಸರ್ ಎಲ್ಲ ಚೆನ್ನಾಗಿದೆ ಸರ್, ತುಂಬಾನೇ ಆಸ್ಪಿಯಸ್ ಆಗಿದೆ, ತುಂಬಾ ಫೇವರಬಲ್ ಇದೆ. ಈಗ ನೋಡೋಣ ನೈಋತ್ಯ ಭಾಗ ಏನು ಪ್ರಾಬ್ಲಮ್ ಆಯ್ತು ಈಗ? ಇಲ್ಲ ತಾನೇ? ಅವ್ರಿಗೆ ಟೆಕ್ನಿಕಲಿ ಕೊಟ್ಟಿದ್ದೀನಿ ಏನು ಮಾಡ್ಬೇಕು, ಅದು ಫ್ಲಾಟ್, ಅದು ಟೆಕ್ನಿಕಲಿ ಕೊಟ್ಟಿದ್ದೀನಿ ಏನು ಮಾಡ್ಬೇಕು ಅಥವಾ ಮಾಡ್ತಾ ಇದ್ದಾರೆ, ಏನು ಸಮಸ್ಯೆ ಇಲ್ಲ. ಈಗ ಅರ್ಥ ಆಯ್ತಾ ನಿಮಗೆ? ಅದಕ್ಕೋಸ್ಕರ ಒಂದು ಬಾಗಿಲು ಒಂದು ಬಾಗಿಲು ಎಷ್ಟು ಎನರ್ಜಿಯನ್ನ ಕ್ರಿಯೇಟ್ ಮಾಡುತ್ತಲ್ವಾ, ಅದಕ್ಕಿಂತ ಜಾಸ್ತಿ ಎನರ್ಜಿ ನಿಮಗೆ ಪ್ರಾಸ್ಪರಿಟಿ ಅಂದ್ರೆ ಆಸ್ಪಿಯಸ್ ಆಗಿ ಬಂದಾಗ ನಾರ್ತ್ ಮತ್ತೆ ಈಸ್ಟಿಂದ, ಆವಾಗ ಬಾಗಿಲಿನ ನೆಗೆಟಿವ್ ಇಂಪ್ಯಾಕ್ಟ್ ಏನು ಅದು ಹಂಡ್ರೆಡ್ ಪರ್ಸೆಂಟ್ ಡೌನ್ ಆಗುತ್ತೆ. ನಿಮಗೆ ಹೆದರುವಂತ ಅವಶ್ಯಕತೆನೇ ಇಲ್ಲ ನಿಮಗೆ. ಒಂದು ವೇಳೆ ನೀವೊಂದು ಇಂಡಿವಿಜುವಲ್ ಮನೆ ಮಾಡ್ಕೊಂಡ್ರೆ, ಕೆಲವರು ಏನ್ ಮಾಡ್ತಾರೆ, ಇಂಡಿವಿಜುವಲ್ ಮನೆ ಮಾಡ್ಕೊಂಡಿರ್ತಾರೆ, ಫೇವರೇಬಲ್ ಆದ ಬಾಗಿಲನ್ನು ಇಟ್ಕೊಂಡಿರ್ತಾರೆ, ನಾರ್ತ್ ಅಲ್ಲಿ ಈಸ್ಟ್ ಅಲ್ಲಿ ಅಥವಾ ನಾರ್ತ್ ಈಸ್ಟ್ ಅಲ್ಲಿ ಬಾಗಿಲ, ಓಕೆ ನೋ ಪ್ರಾಬ್ಲಮ್. ಮತ್ತೆ ಏನ್ ಮಾಡ್ತಾರೆ, ಪರ್ದೆಯಿಂದ ಸಜಾವಟ್ ಮಾಡ್ತಾರೆ, ಎಲ್ಲ ಪರ್ದೆಗಳನ್ನು ಹಾಕಿ ಎಲ್ಲ ಮುಚ್ಚಾಕೊಳ್ತಾರೆ, ಓಕೆನಾ? ಆ ಈಸ್ಟ್ ಕೂಡ ಮುಚ್ಚಾಕೊಳ್ತಾರೆ, ನಾರ್ತ್ ಕೂಡ ಮುಚ್ಚಾ ಹೇಳಿದ್ರೆ ಸೊಳ್ಳೆ ಬರುತ್ತೆ, ಅದು ಬರುತ್ತೆ, ಬಿಸಿಲು ಬರುತ್ತೆ, ಇನ್ನೇನೋ ಹೇಳ್ತಾರೆ. ಆಕ್ಚುಲಿ ಅದೇ ಬರ್ಬೇಕು ತಾನೇ. ಸೊಳ್ಳೆ ಬರುವಾಗ ಅದನ್ನ ಬಂದ್ ಮಾಡಿ, ಏನು ತೊಂದರೆ ಇಲ್ಲ. ಸೊಳ್ಳೆ ಪರ್ದೆ ಸಿಗುತ್ತೆ, ಅದನ್ನ ಹಾಕಿಸ್ಕೊಳ್ಳಿ, ಏನು ತೊಂದರೆ ಇಲ್ಲ, ಬಟ್ ಅದನ್ನ ಓಪನ್ ಇಡಬೇಕು. ಸೊ ಈ ರೀತಿ ಮಾಡುವವರು ಇದ್ದಾರೆ. ಮತ್ತೆ ಏನ್ ಮಾಡ್ತಾರೆ, ಅಳ್ತಾರೆ, ಏ ನಾನು ವಾಸ್ತು ಪ್ರಕಾರನೇ ಮನೆ ಮಾಡಿದೆ, ಬಟ್ ನಂಗೆ ಯಾವುದೇ ಪ್ರಾಸ್ಪರಿಟಿ ಇಲ್ಲ. ಹಾಗೆ ಯಾಕೆ? ಯಾಕಂದ್ರೆ ನೀವು ಎನರ್ಜಿಯನ್ನ ಕ್ಲೋಸ್ ಮಾಡ್ಕೊಂಡಿಟ್ಟಿದ್ದೀರಾ. ಇಂಡಿವಿಜುವಲ್ ಮನೆ ಮಾಡಿದ್ರು ಕೂಡ ಪರ್ದೆಗಳನ್ನ ಹಾಕಿ ಎನರ್ಜಿಯನ್ನ ಟೋಟಲಿ ಕ್ಲೋಸ್ ಮಾಡ್ಕೊಂಡಿದ್ದೀರಾ. ಅದಕ್ಕೋಸ್ಕರ ಏನಾಯ್ತು, ಅದೇನು ಪ್ರಾಸ್ಪರಿಟಿನ ಕ್ರಿಯೇಟ್ ಮಾಡ್ಬೇಕು ನಿಮ್ಗೆ, ಆ ಪ್ರಾಸ್ಪರಿಟಿ ಕ್ರಿಯೇಟ್ ಆಗ್ತಾ ಇಲ್ಲ. ಅಥವಾ ಈ ಪರಿಸ್ಥಿತಿ ಅಲ್ವಾ. ಈಗ ನಿನ್ನೆನೆ ಒಂದು ಘಟನೆ, ನಿನ್ನೆ ಒಂದು ಬ್ಯಾಂಕ್ ನೋಡ್ಲಿಕ್ಕೆ ಹೋಗಿದೆ, ಓಕೆ, ಅದು ಕಾಪರೇಟಿವ್ ಬ್ಯಾಂಕ್, ದೊಡ್ಡ ಬ್ಯಾಂಕ್ ಅದು, ಒಳ್ಳೆ ಬ್ರಾಂಚ್ ಉಂಟು ಅವ್ರ ಹತ್ರ, ಏನು ತೊಂದರೆ ಇಲ್ಲ. ಬಟ್ ಅವರು ಒಂದು ಕಡೆ ಬ್ರಾಂಚ್ ಮಾಡಿದ್ದಾರೆ, ಆ ಬ್ರಾಂಚಲ್ಲಿ ಸೌತ್ ಕಾರ್ನರ್ ಅಂದ್ರೆ ದಕ್ಷಿಣದ ಭಾಗಕ್ಕೆ ಅದರ ಬಾಗಿಲಿಟ್ಟಿದ್ದಾರೆ, ಓಕೆನಾ. ಸೊ ತುಂಬಾ ಸಮಯ ನಡೀತಾ ಉಂಟು, ಸ್ವಲ್ಪ ಲಾಸ್ ಅಲ್ಲಿ ಕೂಡ ಉಂಟು, ಓಕೆನಾ. ನನ್ನನ್ನೇ ಕರ್ಕೊಂಡು ಹೋದ್ರು, ತೋ ನೋಡಿ ಸರ್ ಇದು ಏನಾಗುತ್ತೆ. ನಾನು ಹೇಳಿದೆ ಇದು ಬಹಳ ಫೇವರಬಲ್ ಆಗಿದೆ, ಲೊಕೇಶನ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಬಟ್ ಅವರು ಒಳಗಡೆ ಏನ್ ಮಾಡಿದ್ದಾರೆ ಅಂದ್ರೆ, ಆ ಈಶಾನ್ಯ ಭಾಗದಲ್ಲಿ ಅವರ ತಿಜೋರಿ ಮಾಡ್ಕೊಂಡಿದ್ದಾರೆ, ಓಕೆನಾ. ಅವ್ರಿಗೇನು ಆ ಅವ್ರಿಗೆ ಸ್ಟ್ರಾಂಗ್ ರೂಮ್ ಬೇಕು, ಸ್ಟ್ರಾಂಗ್ ರೂಮ್ ಅನ್ನ ಈಶಾನ್ಯದಲ್ಲಿ ಮಾಡ್ಕೊಂಡಿದ್ದಾರೆ, ಭಾರ ಅಲ್ಲಿ ಹಾಕಿದ್ದಾರೆ, ಅದೊಂದು ಪ್ರಾಬ್ಲಮ್ ಇದೆ ಅವ್ರಿಗೆ. ಮತ್ತೆ ಕಲರ್ ಚೆನ್ನಾಗಿಲ್ಲ, ಅದೊಂದು ಪ್ರಾಬ್ಲಮ್ ಇದೆ ಅವ್ರಿಗೆ. ಇದು ಎರಡು ಪ್ರಾಬ್ಲಮ್ ಅನ್ನ ಹೇಳಿದೆ. ಮತ್ತೆ ದಕ್ಷಿಣದ ಭಾಗ ಆಯ್ತು, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ನಾರ್ತ್ ಅಲ್ಲೆಲ್ಲ ಕಿಟಕಿ ಸಿಗ್ತಾ ಇತ್ತು, ನಾರ್ತ್ ಅಲ್ಲಿ ಟೋಟಲಿ ಕಿಟಕಿ ಸಿಗ್ತಾ ಉಂಟು. ನಾನು ಹೇಳಿದೆ ಕಿಟಕಿಗಳನ್ನು ಓಪನ್ ಮಾಡಿಡಿ, ನಿಮ್ಗೆ ಯಾವುದೇ ಸಮಸ್ಯೆ ಆಗಲ್ಲ ಅಂತ. ಬಟ್ ಆನಂತರ ಏನಾಯ್ತು ಗೊತ್ತಾ, ನಾನು ಬಂದ ನಂತರ, ಇದು ನಿನ್ನೆ ಘಟನೆ, ಓಕೆ, ನಾನು ಬಂದ ನಂತರ ಏನಾಯ್ತು, ಸಂಜೆ ನಂಗೆ ಕಾಲ್, ಏನ್ ಕಾಲ್, ಆ ಯಾರದು ವಾಸ್ತುತಜ್ಞರು ಹೇಳಿದ್ದು ನೈ ದಕ್ಷಿಣದ ಭಾಗ ಆಗುತ್ತೆ ಅಂತ, ಅದು ದಕ್ಷಿಣದ ಭಾಗ ಅಲ್ವಾ, ಅದು ಪ್ರಾಬ್ಲಮ್ ಅಲ್ವಾ. ನಾನು ಹೇಳಿದೆ, ಅಪ್ಪ ಯಾರು ವಾಸ್ತುತಜ್ಞ ನಿಮ್ಗೆ ಹೇಳಿದಾನಲ್ವಾ, ಅವ್ನು ನನ್ನ ಎದುರಿಗೆ ಕಳಿಸು, ನಾನು ಅವನ ಜೊತೆ ವಾದ ಮಾಡ್ತೇನೆ, ಅವನಿಗೆ ತಾಕತ್ತಿದ್ರೆ ಬರ್ಲಿ ನನ್ನ ಜೊತೆಗೆ, ಆವಾಗ ನಾನು ಹೇಳಿಕೊಡ್ತೇನೆ ಅದು ಹೇಗೆ ಕೆಲಸ ಮಾಡ್ತಾ ಅಂತ. ಥಿಯರಿ ಗೊತ್ತಿರಬೇಕು, ಸುಮ್ ಸುಮ್ಮನೆ ಮಾತಾಡ್ಲಿಕ್ಕೆ ಅಂತ ಹೋಗ್ಬಾರ್ದು. ಯಾಕಂದ್ರೆ ಆ ಪಾರ್ಟ್ ಏನಿದೆ ಅದು ಮಾರ್ಕೆಟ್ ಪ್ಲೇಸ್, ಅದು ಎಲ್ಲಾ ಕಡೆ ಕೂಡ ದಕ್ಷಿಣದ ಭಾಗಕ್ಕೆ ಡೋರ್ ಇದೆ, ಎಲ್ಲರೂ ಕೂಡ ಚೆನ್ನಾಗಿದ್ದಾರೆ, ಎಲ್ಲ ನಡೀತಾ ಉಂಟು, ಎಲ್ಲ ಬಿಸ್ನೆಸ್ ನಡಿ, ಏನು ಪ್ರಾಬ್ಲಮ್ ಇವ್ರಿಗೆ ಪ್ರಾಬ್ಲಮ್ ಆಗ್ತಾ ಇದೆ. ಆಕ್ಚುಲಿ ಏನಿದೆ ಅವ್ರಿಗೆ ಪರ್ಸನಲ್ ಪ್ರಾಬ್ಲಮ್ ಇರ್ಬೋದು, ಅಲ್ಲಿಂದ ಬೇರೆ ಕಡೆಗೆ ಹೋಗ್ಬೇಕಂತ, ಅದು ನನ್ಗೆ ಗೊತ್ತಿಲ್ಲ. ಬಟ್ ಅದು ನಡೆಯುವುದಂತೂ ಪಕ್ಕ, ನಾನು ಹೇಳಿಕೊಡ್ತೇನೆ, ನಾನು ಹೇಳಿದ ಥಿಯರಿಯಲ್ಲಿ ನೀವು ಮಾಡ್ಕೊಳ್ಳಿ, ನಾನು ಏನೆಲ್ಲ ನಿಮಗೆ ಟೆಕ್ನಿಕ್ ಅದನ್ನ ಫಾಲೋ ಮಾಡಿ, ಅದು ನಡೆದಿಲ್ಲ ಅಂದ್ರೆ ಮತ್ತೆ ನನಗೆ ಹೇಳಿ ಅಲ್ವಾ, ಯಾಕಂದ್ರೆ ನಂಗೆ ಮೊದಲೇ ಗೊತ್ತಿದೆ ಅದು ನಡೀತಾ ಇಲ್ವಾ ಅಂತ. ಇದು ಈ ಪರಿಸ್ಥಿತಿ. ಓಕೆ, ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಬಹಳ ವಿಶೇಷ ಇವತ್ತಿನ ಪಾಠ, ಅದಕ್ಕೆ ಕನ್ಫ್ಯೂಸ್ ಆಗಬೇಡಿ. ಆ ವಾಸ್ತುಜನ ಕರ್ಕೊಂಡೋಗಿ ತೋರಿಸಿ ಎಲ್ಲ ಮಾಡಿ, ಬಟ್ ಇದು ನಿಮಗೂ ಗೊತ್ತಿರಬೇಕು, ನಾರ್ತ್ ಮತ್ತೆ ಈಸ್ಟಿನಲ್ಲಿ ಕಂಪಲ್ಸರಿಯಾಗಿ ಎನರ್ಜಿ ಬರಲೇಬೇಕು, ಆಯ್ತಾ? ಈಗ ನಾರ್ತ್ ಅಲ್ಲಿ ಬಂದಿಲ್ಲ ಅಂದ್ರೆ ಈಸ್ಟ್ ಅಲ್ಲಿ ಬರ್ಲಿ, ಅಂದ್ರೆ ಉತ್ತರದಲ್ಲಿ ಎನರ್ಜಿ ಬರ್ತಾ ಇಲ್ಲ, ಕಿಟಕಿ ಇಲ್ಲ, ಪರವಾಗಿಲ್ಲ, ಪೂರ್ವದಲ್ಲಿ ಬರ್ಲಿ, ಅದು ಆಸ್ಪೇಸ್ ಆಗುತ್ತೆ ನಿಮ್ಗೆ. ಅಥವಾ ಪೂರ್ವದಲ್ಲಿ ಬರ್ತಾ ಇಲ್ಲ ಉತ್ತರದಲ್ಲಿ ಬರ್ಲಿ, ಆಸ್ಪೇಸ್ ಆಗುತ್ತೆ ನಿಮ್ಗೆ. ಪೂರ್ವದಲ್ಲಿ ಇಲ್ಲ ಉತ್ತರದಲ್ಲಿ ಇಲ್ಲ ಅಂದಾಗ ಯಾವುದೇ ರೀತಿ ಕೂಡ ಪ್ರಾಸ್ಪರಿಟಿ ಕೂಡ ಬರಲ್ಲ, ಪ್ರಾಬ್ಲಮ್ ಆಗುತ್ತೆ, ಅನಾರೋಗ್ಯ ಬರುತ್ತೆ, ಅವಕಾಶಗಳೇ ಸಿಗಲ್ಲ, ಮ್ಯಾರಿಡ್ ಲೈಫ್ ಪ್ರಾಬ್ಲಮ್ ಆಗುತ್ತೆ, ಮನೆಯಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ತೀರಾ ಜಾಸ್ತಿ ಆಗುತ್ತೆ, ದಿನ ಪ್ರತಿ ದಿನ ಬೆಳಿಗ್ಗೆ ಮಧ್ಯಾಹ್ನ ಸಂಜೆ ಮದ್ದು ತಿಂತಾ ಇರ್ಬೇಕಾಗುತ್ತೆ, ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಇದರಿಂದ ಹೊರ ಬರ್ಬೇಕಾ? ಸೊ ನಾನು ಹೇಳಿದೆ ಈ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ ನೋಡಿ, ಬಹಳ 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 ಫೇವರೇಬಲ್ ಆಗಿದೆ. ಓಕೆ, ನಾವು ಗೊತ್ತಾಯ್ತು ಅಂತ ಇಟ್ಕೊಳ್ತೀರಪ್ಪ. ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನೆ. ಆ ಯಾರೆಲ್ಲ ಇದುವರೆಗೆ ಸ್ಕಿಪ್ ಮಾಡದೆ ನೋಡಿದ ನೋಡಿ ಸ್ಕಿಪ್ ಮಾಡದೆ ನೋಡಿದಂಥ ಮಹನೀಯರುಗಳು ತುಂಬ ಹೃದಯ ಧನ್ಯವಾದಗಳು ಅರ್ಪಿಸ್ತೇನೆ. ಅದ್ರ ಜೊತೆಗೆ ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಅದ್ರ ಜೊತೆಗೆ ಆ ಇದೇ ಬರುವ ತಿಂಗಳು ಅಂದ್ರೆ ಈ ಒಂದು ಮೇ ತಿಂಗಳು, ಈಗ ನಾನು ಇಪ್ಪತ್ತೊಂದನೇ ತಾರೀಕು ಆ ಇಪ್ಪತ್ತೊಂದನೇ ತಾರೀಕು ಐದನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ವಿಡಿಯೋ ಮಾಡ್ತಾ ಇದ್ದೇನೆ, ಒಂಬತ್ತು ಗಂಟೆ ಬೆಳಿಗ್ಗೆ ವಿಡಿಯೋ ಮಾಡ್ತಾ ಇದ್ದೇನೆ. ಓಕೆನಾ? ಹಾಗಾದ್ರೆ ಇನ್ನೊಂದು ಮೂರು ದಿನ ಬಾಕಿ ಇದೆ, ಅಲ್ಲಿ ಬಂದು ನೀವು ದಯವಿಟ್ಟು ನಮ್ಮ ಆಸ್ಟ್ರಾಲಜಿ ಕ್ಲಾಸ್ ಸ್ಟಾರ್ಟ್ ಆಗ್ತಾ ಉಂಟು, ಬಂದು ಸೇರ್ಕೊಳ್ಳಿ. ಬೇಸಿಕ್ ಟು ಅಡ್ವಾನ್ಸ್ ವರೆಗೆ ಆಸ್ಟ್ರಾಲಜಿನ ಕಲ್ಸ್ಕೊಡ್ತೇವೆ, ಅಂತಂತ ಟೆಕ್ನಿಕ್ ಅನ್ನ ಹೇಳಿಕೊಡ್ತೇನೆ. ತಲೆ ಮೇಲೆ ಕೈ ಇಟ್ಕೊಂಡೇ ಕೂತ್ಕೊಳ್ಬೇಕು. ಏ ಈ ರೀತಿಯಾಗಿ ಕೂಡ ಇರುತ್ತಾ, ಈ ರೀತಿಯಾಗಿ ಕೂಡ ಪ್ರೆಡಿಕ್ಷನ್ ಮಾಡ್ಲಿಕ್ಕೆ ಸಾಧ್ಯನಾ? ಯಾಕಂದ್ರೆ ನೀವು ಕೇಳಿನೇ ಇರುವುದಿಲ್ಲ ಅದನ್ನ. ನಾನು ಹೇಳಿಕೊಡುವಂತ ಟೆಕ್ನಿಕ್ ಅನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಓಕೆನಾ? ಬಹಳ ಡಿಫರೆಂಟ್ ವೇಯಲ್ಲಿ ಟೆಕ್ನಿಕ್ ಇರುತ್ತೆ. Within three to four second ಅಲ್ಲೇ ನಿಮಗೆ ಪ್ರೆಡಿಕ್ಷನ್ ಬರಬೇಕು, ಆ ರೀತಿ ಟೆಕ್ನಿಕ್ ಅನ್ನ ಕಲ್ಸ್ಕೊಡ್ತೇನೆ. ಸೊ ಖಂಡಿತ ಗೊತ್ತಾಗುತ್ತೆ. ಓಕೆನಾ? ಗೊತ್ತಾಯ್ತು. ಹಾಗಾದ್ರೆ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ತಿದ್ದೇನಪ್ಪ. ನೋಡಿದಂತ ಎಲ್ಲ ಮಹನೀಯರುಗಳಿಗೆ ಮತ್ತೊಮ್ಮೆ ಧನ್ಯವಾದ ಅರ್ಪಿಸ್ತಾ ಎಲ್ಲರಿಗೂ ನಮಸ್ತೆ, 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 ಬಾಬಾಯ್.